ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ನಮಸ್ತೆ ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸಿ ಶುಕ್ರನ ಮಕರ ಪ್ರವೇಶದ ಒಂದು ವಿಶ್ಲೇಷಣೆಗೆ ಸ್ವಾಗತ. ಶುಕ್ರ ಗ್ರಹದ ಮಕರ ಪ್ರವೇಶ ಇದೇ ಜನವರಿ ಹದಿಮೂರು ಮಂಗಳವಾರದಂದು ಮಧ್ಯಾಹ್ನ ಕಾಲದಲ್ಲಿ ಎರಡು ನಲವತ್ತಕ್ಕೆ ಜರುಗಲಿದೆ. ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡುವಂತಹ ಗ್ರಹಗಳಲ್ಲಿ ಚಂದ್ರ, ಬುಧ, ಶುಕ್ರ ಇವರೆಲ್ಲರೂ ಅಗ್ರಗಣ್ಯದಲ್ಲಿರ್ತಾರೆ. ತಿಂಗಳಿಗೆ ಒಮ್ಮೆ ಕನಿಷ್ಠ ಶುಕ್ರನ ರಾಶಿ ಪರಿವರ್ತನೆ ಆಗುತ್ತೆ. ವಕ್ರಗತಿಯನ್ನು ಹೊರತುಪಡಿಸಿ ಉಳಿದ ಸಮಯದಲ್ಲಿ ತಿಂಗಳಿಗೊಮ್ಮೆ ಶುಕ್ರನ ರಾಶಿ ಪರಿವರ್ತನೆ ಆಗುವಂಥದ್ದಿರುತ್ತೆ. ಈ ಬಾರಿ ಅಲ್ಲಿ ಶುಕ್ರನು ಜನವರಿ ಹದಿಮೂರರಂದು ತನ್ನ ರಾಶಿ ಪಥವನ್ನು ಬದಲಿಸಿ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವಂತಹ ಘಟನೆ ಜರುಗುತ್ತೆ. ಹಾಗಾಗಿ ಮಕರ ಸಂಕ್ರಮಣಕ್ಕೆ ಒಂದು ದಿನ ಮುಂಚಿತವಾಗಿ ಶುಕ್ರನು ಅಲ್ಲಿ ಮಕರವನ್ನು ಪ್ರವೇಶಿಸಲಿದ್ದಾನೆ. ಈ ಬಾರಿಯ ಈ ಶುಕ್ರನ ಒಂದು ಇಪ್ಪತ್ತೆರಡು ದಿನಗಳ ಮಕರ ವಾಸದಲ್ಲಿ ಹಲವಾರು ರೀತಿಯ ಉತ್ತಮ ಫಲಗಳು ನಿರೀಕ್ಷೆ ಮಾಡಲ್ಪಟ್ಟಿವೆ. ಯಾವ ರೀತಿ ನಮಗೆ ಸಾಮಾನ್ಯವಾಗಿ ಗೊತ್ತಿರುವಂತೆ ಶುಕ್ರನು ಸುಖವನ್ನು, ಲಾಭವನ್ನು, ಜಯವನ್ನು ಕೊಡುವಂಥ ಒಂದು ಗ್ರಹ. ಆತನು ದೈತ್ಯ ಮಂತ್ರಿನೂ ಹೌದು, ದೈತ್ಯರಿಗೆ ಅಸುರರಿಗೆ ಗುರುವೂ ಹೌದು. ಜೊತೆಗೆ ಈ ಮನುಷ್ಯನ ಜೀವನದಲ್ಲಿ ಅಂದರೆ ಸಾಂಸಾರಿಕ ಜೀವನದಲ್ಲಿ ವಿಶೇಷವಾದ ಕಾಮನೆಗಳನ್ನು ಪೂರೈಲಿಕ್ಕೆ, ಸುಖ ಅಪೇಕ್ಷೆಯನ್ನು ಕೊಡಲಿಕ್ಕೆ, ಸಾಂಸಾರಿಕವಾದ ಬಾಂಧವ್ಯ ಮೂಡಲಿಕ್ಕೆ, ಪತಿ ಪತ್ನಿಯರ ಮಧ್ಯೆ ಉತ್ತಮ ಸಾಮರಸ್ಯ ಮೂಡುವಂಥದ್ದು. ಜೊತೆಗೆ ಜೀವನ ಅವಶ್ಯಕವಾದಂಥ ಧನ, ಅಂದರೆ ಈಗಿನ ಯುಗದಲ್ಲಿ ಧನವೇ ಪ್ರಧಾನ ಎಂಬ ಒಂದು ಮಾತಿದೆ. ಆದರೆ ಜೀವನ ಅವಶ್ಯಕವಾದ ಒಂದು ಆ ಧನವನ್ನು ನಮಗೆ ಒದಗಿಸಿಕೊಡುವಂಥದ್ದು, ಧನದ ಸಮೃದ್ಧಿ, ಸುಖದ ಸಮೃದ್ಧಿ, ಜೊತೆಗೆ ವಸ್ತ್ರ, ಆಭರಣ, ಶೃಂಗಾರ ಮುಂತಾದ ಏನೇನು ಮನುಷ್ಯನ ಜೀವನದಲ್ಲಿ ನಾನಾ ಕಾಮನೆಗಳು ಇರುತ್ತವೆ, ಆ ಕಾಮನೆಗಳ ಪೂರ್ತಿಯಾಗಲಿಕ್ಕೆ ಶುಕ್ರ ಗ್ರಹದ ಅನುಗ್ರಹ ಬಹಳ ಚೆನ್ನಾಗಿರಬೇಕು. ಅಥವಾ ಯಾರ ಒಂದು ಜನ್ಮ ಜಾತಕದಲ್ಲಿ ಕುಂಡಲಿಯಲ್ಲಿ ಶುಕ್ರನು ಉತ್ತಮ ಸ್ಥಿತಿಯಲ್ಲಿದ್ದರೆ, ಉಚ್ಚನಾಗಿದ್ದರೆ, ಅಥವಾ ಶುಭಗ್ರಹಗಳಿಂದ ಯುತಿ, ಶುಭಗ್ರಹಗಳಿಂದ ಕೂಡಿದ್ದರೆ, ನೋಡಿದ್ದರೆ ಅದರಿಂದ ಉತ್ತಮ ಫಲವನ್ನು ಕೊಡ್ತಾನೆ. ಯಾರ ಒಂದು ಜನ್ಮ ಜಾತಕದಲ್ಲಿ ಶುಕ್ರನು ಬೇರೆ ಬೇರೆ ಕಾರಣಗಳಿಂದ ತನ್ನ ಪ್ರಭಾವವನ್ನು ಕಳೆದುಕೊಂಡಿದ್ದರೆ, ನಿರ್ಬಲನಾಗಿದ್ದರೆ, ಅಥವಾ ಈ ಪಾಪಗ್ರಹಗಳ ಯುತಿಯನ್ನು, ದೃಷ್ಟಿಯನ್ನು, ಸಾಮೀಪ್ಯವನ್ನು ಪಡೆದರೆ ಆತನ ಪ್ರಭಾವ ಆ ಜಾತಕರಲ್ಲಿ ಕಡಿಮೆ ಆಗುತ್ತೆ. ಹಾಗಾಗಿ ಈ ಸಾಮಾನ್ಯವಾಗಿ ವೈಯಕ್ತಿಕ ಕುಂಡಲಿ ಅಥವಾ ವೈಯಕ್ತಿಕ ಜಾತಕದಲ್ಲಿ ಶುಕ್ರ ಶುಕ್ರನ ಪ್ರಮಾಣ ಒಂದು ವ್ಯತಿರಿಕ್ತವಾಗಿರುತ್ತೆ. ಆದರೆ ಇಲ್ಲಿ ಹೇಳುವಂಥದ್ದು ಇದು ಗೋಚಾರ ಅಥವಾ ಈಗಿನ ಒಂದು ಸಮಯದಲ್ಲಿ ಯಾವಾಗ ಶುಕ್ರನು ರಾಶಿ ಪರಿವರ್ತನೆ ಮಾಡ್ತಾನೆ, ಆ ಒಂದು ರಾಶಿ ಪರಿವರ್ತನೆಗೆ ಅನುಗುಣವಾಗಿ ಚಂದ್ರ ರಾಶಿಗೆ ಅನುಗುಣವಾದ ಫಲವನ್ನು ಇಲ್ಲಿ ಹೇಳಲ್ಪಡುವಂಥದ್ದು. ಹಾಗಾಗಿ ಕೆಲವೊಂದು ಬಾರಿ ಕೆಲವೊಬ್ಬರು ತುಂಬ ಕನ್ಫ್ಯೂಷನ್ಲಿರ್ತಾರೆ, ನಮಗೆ ಶುಕ್ರ ದಶೆ ಬಂತಂತ ಹೇಳಿದ್ದಾರೆ. ಶುಕ್ರ ದಶೆ ಅಂದರೆ ಅದು ಸಾಂಕೇತಿಕವಾಗಿ ಹೇಳುವಂಥ ವಿಚಾರ. ಅಲ್ಲಿ ಶುಕ್ರನ ಅನುಗ್ರಹ ಬರುತ್ತೆ ಅನ್ನೋದನ್ನು ಶುಕ್ರ ದಶೆ ಅಂತ ಹೇಳ್ತಾರೆ. ಹಾಗಾಗಿ ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಅದನ್ನು ಉಪಯೋಗ ಮಾಡ್ತಾರೆ. ಯಾರಿಗೆ ಒಂದು ಉತ್ತಮವಾದ ಒಂದು ಐಶ್ವರ್ಯ ಸಂಪತ್ತು ಕೂಡಿ ಬರುತ್ತೋ ಆತನಿಗೆ ಈಗ ಶುಕ್ರ ದಶೆ ಬಂದಿದೆ, ಶುಕ್ರ ದಶೆ ಅದಕ್ಕೆ ಒಲಿದಿದೆ ಅಂತೆಲ್ಲ ಒಂದು ಮಾತುಗಳು. ಹಾಗಾಗಿ ಇಲ್ಲಿ ಹೇಳುವಂಥದ್ದು ಇದು ಶುಕ್ರನ ಗೋಚಾರ ಫಲವೇ ಹೊರತು ಶುಕ್ರ ದಶೆ ಅನ್ನೋದು ಅದು ಪ್ರತ್ಯೇಕವಾಗಿರುತ್ತೆ. ಅದು ಅವರವರ ಒಂದು ಜನ್ಮ ಜಾತಕಕ್ಕೆ ಅನುಗುಣವಾಗಿ ಬರುವಂಥ ದಶೆಗಳ ಒಂದು ಪರಿಕ್ರಮದಲ್ಲಿ ಬರ್ತದೆ. ಹಾಗಾಗಿ ಇದೊಂದು ತಾತ್ಕಾಲಿಕವಾಗಿ ಇಪ್ಪತ್ತೆರಡು ದಿನಗಳೊಳಗೆ ಶುಕ್ರ ಅನುಗ್ರಹ ಈಗ ಯಾವೆಲ್ಲ ರಾಶಿಗಳ ಮೇಲೆ ಇರ್ತದೆ ಅಂದರೆ ವಿಶ್ಲೇಷಣೆ ಮಾಡುವಂಥದ್ದು. ಈ ಬಾರಿ ಅಲ್ಲಿ ಮಕರಕ್ಕೆ ಪ್ರವೇಶಿಸುವಂತಹ ಶುಕ್ರನು ಸಾಂಕೇತಿಕವಾಗಿ ಹಲವಾರು ಈ ಈ ಕೈಗಾರಿಕೆಗಳಿಗೆ, ಹಲವಾರು ವ್ಯಾಪಾರಿಗಳಿಗೆ, ಉದ್ಯಮಗಳಿಗೆ ತನ್ನ ಒಂದು ಪ್ರಭಾವವನ್ನು ಉತ್ತಮವಾಗಿ ಬೀರ್ತಾನೆ. ಹಲವಾರು ವ್ಯಾಪಾರ ಉದ್ಯಮಗಳು ಚೇತರಿಕೆ ಆಗುವಂಥದ್ದು. ಅದೇ ರೀತಿ ರಾಜಕೀಯ ಮೂಲದ ಕೆಲವು ಕೆಲಸ ಕಾರ್ಯಗಳು ಈಗ ಕ್ಷಿಪ್ರವಾಗಿ ಆಗುವಂಥದ್ದು. ಜೊತೆಗೆ ರಾಜಕೀಯದ ಕೆಲವು ನಿರ್ಧಾರಗಳು ಜನರಿಗೆ ಸ್ವಲ್ಪ ಅನುಕೂಲ ಆಗುವಂಥ ನಿರ್ಧಾರಗಳೆಲ್ಲ ಬರುವಂಥದ್ದು. ಜೊತೆಗೆ ಷೇರು ಮಾರುಕಟ್ಟೆ ಸ್ವಲ್ಪ ಚೇತರಿಕೆ ಆಗುವಂಥ ವಿಚಾರ. ಜೊತೆಗೆ ಎಲ್ಲ ರೀತಿಯ ಲೋಹ ಅಂದರೆ ಮೆಟಲ್ಗಳು ಅಂತ ಹೇಳ್ತೇವೆ, ಎಲ್ಲ ರೀತಿಯ ಲೋಹ ಅಥವಾ ಮೆಟಲ್ಗಳ ಒಂದು ಉದ್ಯಮ ಈಗ ಚೇತರಿಕೆ ಅಥವಾ ಅಂತಹ ಒಂದು ಮೆಟಲ್ಗಳಿಗೆ ಅಥವಾ ಲೋಹಗಳ ಒಂದು ಬೆಲೆಗಳು ಸ್ವಲ್ಪ ಏರಿಕೆ ಆಗುವಂಥದ್ದು. ಅದರ ವ್ಯಾಪಾರ ಮಾಡೋರಿಗೆ ಹೆಚ್ಚಿನ ಲಾಭ ಆದಾಯಗಳು ಬರುವಂಥದ್ದು. ವಾಹನ, ಯಂತ್ರ, ಉಪಕರಣ ಇವೆಲ್ಲ ವ್ಯಾಪಾರ ಸ್ವಲ್ಪ ಗದಿರಿ ಗರಿಗೆದರುತ್ತದೆ. ಜೊತೆಗೆ ಯಾವುದೇ ರೀತಿಯ ಈ ಟೂರು, ಟ್ರಾವೆಲು ಮುಂತಾದ ವಿಚಾರಗಳಿಗೆ ಸಹ ಹೆಚ್ಚಿನ ಒಂದು ಚಾಲನೆ ಸಿಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಸಾರ್ವತ್ರಿಕ ಫಲ ಶುಕ್ರನು ಈ ಜನವರಿ ಹದಿಮೂರರಿಂದ ಫೆಬ್ರವರಿ ನಾಲ್ಕರವರೆಗೆ ಇಪ್ಪತ್ತೆರಡು ದಿನಗಳವರೆಗೆ ಮಕರ ರಾಶಿಯಲ್ಲಿರ್ತಾನೆ. ಮಕರ ರಾಶಿಯಲ್ಲಿರುವಂಥದ್ದು ಹಲವಾರು ಉದ್ಯಮ ವ್ಯಾಪಾರಗಳಿಗೆ ಚೇತರಿಕೆ, ರಾಜಕೀಯದ ಕೆಲವು ಉತ್ತಮ ನಿರ್ಧಾರಗಳು ಆಗುವಂಥದ್ದು. ಜೊತೆಗೆ ಈ ಕೆಲವೊಂದು ಬೇರೆ ಬೇರೆ ರೀತಿಯ ಕಾನೂನುಗಳ ಸಡಿಲಿಕೆ ಆಗ್ಬೋದು. ಅಂದರೆ ಹಣಕಾಸಿಗೆ ಸಂಬಂಧಪಟ್ಟ ಕೆಲವು ರಿಲ್ಯಾಕ್ಸೇಷನ್ ಅಂತ ಹೇಳ್ತೇವೆ. ಆ ಹಣಕಾಸಿಗೆ ಸಂಬಂಧಪಟ್ಟ ರಿಲ್ಯಾಕ್ಸೇಷನ್ ಅಥವಾ ಬಜೆಟ್ಗಳಲ್ಲಿ ಏನಾದರೂ ವಿಶೇಷವಾದ ಅನುದಾನಗಳು ಇವೆಲ್ಲ ಕೊಡುವಂಥದ್ದು ಸರ್ಕಾರದ ಮೂಲಕವಾಗಿ ಆಗ್ಬೋದಾಗಿದೆ. ಹಾಗಾಗಿ ಸಾರ್ವತ್ರಿಕ ಫಲ ಉತ್ತಮವಾಗಿಯೇ ಅಂಥದ್ದೇನು ಕೊರತೆ ಇಲ್ಲ. ಆದರೆ ಈ ಒಂದು ಶುಕ್ರನು ಯಾವಾಗ ಮಕರ ರಾಶಿಯಲ್ಲಿರ್ತಾನೆ ಆತನಿಗೆ ಅಲ್ಲಿ ರಾಹುವಿನ ಒಂದು ಸಾಮೀಪ್ಯವು ಬರುತ್ತೆ. ಹಾಗೆ ಮಕರ ರಾಶಿಯಲ್ಲಿ ಇದ್ದಾಗ ಕೆಲವೊಂದು ಸಾರ್ವತ್ರಿಕ ಫಲದಲ್ಲಿ ಸಾಂಸಾರಿಕವಾದ ಕೆಲವು ಅಪಸ್ವರಗಳು ಬರುವಂಥದ್ದು ಈ ಸಾಧ್ಯತೆ ಇರುತ್ತೆ. ಇಪ್ಪತ್ತೆರಡು ದಿನಗಳ ಅವಧಿಯಲ್ಲಿ ಅಲ್ಲಿ ಪತಿ ಪತ್ನಿಯರ ಮಧ್ಯೆ ಭಿನ್ನಾಭಿಪ್ರಾಯ ಬರುವುದು, ಪ್ರೇಮಿಗಳ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರ್ಬೋದು, ಸ್ತ್ರೀ ಪುರುಷರ ವಿವಾದಗಳು ಸ್ವಲ್ಪ ಹೆಚ್ಚಳಾಗುತ್ತೆ. ವಿಶೇಷವಾಗಿ ಯಾರ್ಯಾರು ಸೆಲೆಬ್ರಿಟಿ ಅಥವಾ ಪ್ರಸಿದ್ಧ ವ್ಯಕ್ತಿಗಳು ಅಂತಲೇ ಇರ್ತಾರೆ, ಜ ಜನಪ್ರಿಯ ವ್ಯಕ್ತಿಗಳು ಇರ್ತಾರೆ, ಅವರಲ್ಲಿ ಸ್ತ್ರೀಯರಿಗೆ ಪುರುಷರು, ಪುರುಷರಿಗೆ ಸ್ತ್ರೀಯರು ವಿರುದ್ಧವಾದ ಏನಾದರೂ ಅವರ ಮೇಲೆ ಆರೋಪಗಳು, ಗಂಭೀರವಾದ ಏನಾದರೂ ಅವರ ಮೇಲೆ ಈ ಕೇಸುಗಳು ದಾಖಲಾಗುವಂಥದ್ದು ಅಥವಾ ಈ ಒಂದು ವಿರುದ್ಧ ಲಿಂಗದವರ ಮೂಲಕ ಅವರವರಿಗೆ ಕೆಲವರಿಗೆ ಕೇಡು ತೊಂದರೆಗಳಾಗುವಂಥದ್ದು. ಇನ್ನು ಹಲವಾರು ದಂಪತಿಗಳ ಮಧ್ಯೆ ಸಹ ಸಣ್ಣ ಪುಟ್ಟ ಒಂದು ಕಲಹ ವಿವಾದಗಳು ಈ ಕಾಲದಲ್ಲಿ. ಯಾಕಂದರೆ ಅದು ಮಕರ ಅನ್ನೋದು ಶನಿ ಮಹಾತ್ಮರ ಕ್ಷೇತ್ರ. ಶನಿ ಮಹಾತ್ಮರು ವೈರಾಗ್ಯ ಸೂಚಿಸುವಂಥ ಒಂದು ಗ್ರಹ ಆಗಿರೋ ಕಾರಣ ಅಲ್ಲಿ ಅವರು ಅನೇಕ ರೀತಿಯ ಈ ವೈಯಕ್ತಿಕ ಜೀವನದಲ್ಲಿ ಏರುಪೇರಿನ ಒಂದು ಘಟನೆಗೆ ಸಾಕ್ಷಿಯಾಗುವಂಥದ್ದು. ಜೊತೆಗೆ ರಾಹುವಿನ ಸಾಮೀಪ್ಯ ಇರುವಂಥದ್ದು ವೈಯಕ್ತಿಕವಾಗಿ ಸ್ತ್ರೀ ಪುರುಷರ ಮಧ್ಯೆ ಯಾವುದೇ ರೀತಿಯ ಒಂದು ತಪ್ಪು ಕಲ್ಪನೆ ಅಥವಾ ಅವರ ಮೇಲೆ ಸುಳ್ಳು ಆರೋಪ ಇವೆಲ್ಲ ಒಂದು ಈ ಕಾಲದಲ್ಲಿ ಬರ್ಬೋದಾಗಿದೆ. ಹಾಗಾಗಿ ಅಂಥ ವಿಚಾರದ ಬಗ್ಗೆ ಯಾರೋ ಸ್ತ್ರೀ ಪುರುಷರು ಇದ್ದರೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಬೇಕು. ವಿಶೇಷವಾಗಿ ಯಾರ್ಯಾರು ಈ ಪ್ರಸಿದ್ಧ ವ್ಯಕ್ತಿಗಳು, ಜನಪ್ರಿಯರು, ಸೆಲೆಬ್ರಿಟಿಗಳು ಅಂತವ್ರೆ ಅವರ ವಿರುದ್ಧ ಏನಾದರೂ ಕ್ರಮಗಳು ಬರುವಂಥೆಲ್ಲ ಸಾಧ್ಯತೆ ಎಲ್ಲ ಇರ್ತದೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಈ ಒಂದು ಶುಕ್ರನ ಮಕರ ಗೋಚಾರದಲ್ಲಿ ಸ್ವಲ್ಪ ಕೆಲವೊಂದು ಕ್ರಮಗಳ ಬಗ್ಗೆ ಎಚ್ಚರಿಕೆ. ಇದು ಸಾರ್ವತ್ರಿಕ ಫಲ ಅನ್ನೋದಾಯಿತು. ಹಾಗಾಗಿ ಸಾರ್ವತ್ರಿಕ ಫಲದಲ್ಲಿ ಹಣಕಾಸು, ವ್ಯಾಪಾರ, ಉದ್ಯಮ ಎಲ್ಲ ಸರಿಯಿದೆ. ಅಲ್ಲಿ ವೈಯಕ್ತಿಕ ಜೀವನ, ಬಾಂಧವ್ಯ, ವಿರುದ್ಧ ಲಿಂಗದವರ ವಿಚಾರ ಸ್ವಲ್ಪ ಸಾರ್ವಜನಿಕ ಎಲ್ರಿಗೂ ಎಲ್ಲ ರಾಶಿಗೂ ಅನ್ವಯ ಆಗುತ್ತೆ, ಸ್ವಲ್ಪ ಮುನ್ನೆಚ್ಚರಿಕೆ.
ಇವೆಲ್ಲದರ ಬಳಿಕ ಈ ಶುಕ್ರನು ಈಗ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾನೆ ಈ ಜನವರಿ ಹದಿಮೂರರಿಂದ ಫೆಬ್ರವರಿ ನಾಲ್ಕರವರೆಗಿನ ಇಪ್ಪತ್ತೆರಡು ದಿನಗಳಲ್ಲಿ. ಮೇಷರಾಶಿ ಮೇಷರಾಶಿಗೆ ಈ ಒಂದು ಶುಕ್ರನ ಚಲನೆ ಅಷ್ಟು ಈಗ ಉತ್ತಮವಾಗಿ ಇಲ್ಲ. ನಿಮ್ಮ ರಾಶಿಯಿಂದ ದಶಮ ಅಥವಾ ಕರ್ಮಸ್ಥಾನದಲ್ಲಿ ಇರುವಂತಹ ಶುಕ್ರನು ವಿರುದ್ಧವಾದ ಫಲವನ್ನು ಕೊಡ್ತಾನೆ. ಅವನು ಕೇವಲ ಮೂರು ಸ್ಥಾನಗಳಲ್ಲಿ ವಿರುದ್ಧ ಫಲ ಕೊಡ್ತಾನೆ. ನಿಮ್ಮ ರಾಶಿಯಿಂದ ಹತ್ತನೇರಲ್ಲಿದ್ದಾಗ, ನಿಮ್ಮ ರಾಶಿಯಿಂದ ಆರಲ್ಲಿದ್ದಾಗ, ನಿಮ್ಮ ರಾಶಿಯಿಂದ ಏಳರಲ್ಲಿದ್ದಾಗ ನಿಮಗೆ ವಿರುದ್ಧ ಫಲ ಬರುತ್ತೆ. ಹಾಗಾಗಿ ಈ ವಿರುದ್ಧ ಫಲವನ್ನು ಪಡೆಯುವಂಥ ರಾಶಿಗಳಲ್ಲಿ ಈಗ ಮೇಷರಾಶಿ ಒಂದಾಗಿರುತ್ತೆ. ನಿಮಗೆ ಅನೇಕ ರೀತಿಯ ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು ಆಗಲೇ ಹೇಳಿದ್ದೇನೆ, ಸ್ತ್ರೀ ಪುರುಷ ವಿವಾದ ಅಂತ ಹೇಳಿದ್ದೇನೆ. ಅದರಲ್ಲಿ ಮೇಷರಾಶಿಯವರು ಅಗ್ರಗಣ್ಯ, ನಿಮ್ಮ ರಾಶಿಗೆ ಜಾಸ್ತಿ ಬರುತ್ತೆ. ಯಾರು ಮೇಷರಾಶಿಯವರಿದ್ದರೆ ಅವರ ಮೇಲೆ ಸ್ತ್ರೀ ಪುರುಷ ವಿವಾದ ಬರುತ್ತೆ, ದಂಪತಿಗಳ ಮಧ್ಯೆ ಭಿನ್ನ ಅಭಿಪ್ರಾಯ ಬರುತ್ತೆ, ಮಾತಿನ ಚಕಮಕಿ ಬರುತ್ತೆ. ನೀವು ವೃತ್ತಿ ಮಾಡುವಂಥ ಉದ್ಯೋಗ ಜಾಗದಲ್ಲಿ ಇರ್ಬೋದು, ಉದ್ಯೋಗದಲ್ಲಿ ಮಾಡುವಂಥ ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಏನಾದರೂ ಅಪವಾದ ಆರೋಪಗಳು ಬರುವಂಥದ್ದು, ಅಥವಾ ನಿಮ್ಮ ಮೇಲೆ ಏನಾದರೂ ಸಂಚುಗಳು ಬರುವಂಥದ್ದು. ಅದೇ ರೀತಿ ನಿಮ್ಮ ಮೇಲೆ ಏನಾದರೂ ಕೇಸು, ಕೋರ್ಟು ಕಚೇರಿ ಕೇಸುಗಳು ಯಾವುದು ಅದು ಈಗಾಗಲೇ ಯಾವುದಾದ್ರು ಕೇಸುಗಳಂದರೆ ಅವೆಲ್ಲ ಸ್ವಲ್ಪ ನಿಮಗೆ ಹಿನ್ನಡೆ ಆಗುವಂಥದ್ದು, ಸೋಲಾಗುವಂಥದ್ದೆಲ್ಲ ಆಗುತ್ತೆ. ಜೊತೆಗೆ ಸಾಡೆ ಸಾತಿಯ ಒಂದು ವಿಶೇಷವಾದ ಚಕ್ರದಲ್ಲಿ ನೀವಿದ್ದೀರ, ನಿಮ್ಮ ಮೇಲೆ ಈಗ ಸಾಡೆ ಸಾತಿಯ ಪ್ರಭಾವ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಕಾಲದಲ್ಲಿ ಇಂಥ ಒಂದು ಇತರ ಗ್ರಹಗಳಿಂದ ಆಗುವ ಅಡ್ಡ ಪರಿಣಾಮ ನಿಮ್ಮ ಮೇಲೆ ಬೇಗನೆ ಪರಿಣಾಮ ಬೀರುತ್ತೆ. ಹಾಗಾಗಿ ಮೇಷರಾಶಿಯವರು ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಸರ್ಕಾರದಿಂದ ಏನೋ ನೋಟಿಸ್ ಬರೋದು, ನಿಮ್ಮ ಮೇಲೇನಾದ್ರು ಕೇಸು ದಾಖಲಾಗುವಂಥದ್ದು, ದಂಡನೆಗಳು ಬರುವಂಥದ್ದು, ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂತಹ ಘಟನೆಗಳು ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಜರುಗ್ಬೋದು. ಅಥವಾ ಸಾರ್ವಜನಿಕ ವಲಯದಲ್ಲಿ ನಿಮಗೆ ಏನಾದರೂ ಅಪಚಾರ, ಅಪಕೀರ್ತಿ ಆಗುವಂತಹ ಘಟನೆಗಳು ಜರುಗುವುದು. ವಿಶೇಷವಾಗಿ ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಅಥವಾ ಜನಪ್ರಿಯ ವ್ಯಕ್ತಿಗಳು ಅಥವಾ ಇನ್ನಿತರ ಯಾವುದೇ ರೀತಿಯ ಪ್ರಸಿದ್ಧ ವ್ಯಕ್ತಿಗಳ ಮೇಲೆ ಒಂದು ಗಂಭೀರವಾದ ಆರೋಪ ಅಥವಾ ಕೇಸುಗಳು ದಾಖಲಾಗುವಂಥದ್ದು, ಕೆಲವರಿಗೆ ಬಂಧನಗಳು ಆಗುವಂಥ ಸಾಧ್ಯತೆ. ಅಂದರೆ ನಿಮ್ಮ ನಿಮ್ಮ ವೈಯಕ್ತಿಕ ಕುಂಡಲಿಯಲ್ಲಿ ಯಾವುದಾದ್ರು ವಿರುದ್ಧ ದಶಾಭುಕ್ತಿಗಳಲ್ಲಿದ್ದರೆ ಬಂಧನ ಆಗುವ ಸಾಧ್ಯತೆ ಸಹ ಇರ್ತದೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸಿನ ಖರ್ಚು ವಿಪರೀತವಾಗಿರುತ್ತೆ. ಕಾರ್ಯಗಳಲ್ಲಿ ವಿಘ್ನಗಳು ಬರ್ಬೋದು. ಅಂದುಕೊಂಡದ್ದೆಲ್ಲ ಸ್ವಲ್ಪ ವಿರುದ್ಧವಾಗಿ ಆಗುವಂತಹ ಘಟನೆಗಳು ಆಗ್ಬೋದು. ಅಥವಾ ನಿಮ್ಮ ಒಂದು ಅಹಂಗೆ ಅಥವಾ ನಿಮ್ಮ ಒಂದು ಈಗೋ ಅಂತ ಹೇಳೋದಕ್ಕೆ ಕೊಡಲಿ ಏಟು ಬೀಳುವಂಥ ಹಲವಾರು ಘಟನೆಗಳು ಈ ಒಂದು ಇಪ್ಪತ್ತೆರಡು ದಿನಗಳ ಅವಧಿಯಲ್ಲಿ ಆಗ್ಬೋದಾಗಿದೆ. ಹಾಗಾಗಿ ನೀವೆಲ್ಲ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು, ಎಚ್ಚರಿಕೆ ಹೆಜ್ಜೆ ಬೇಕು. ಕೊನೆಗೆ ಹೇಳ್ತಕ್ಕಂಥ ಶುಕ್ರನಿಗೆ ಸಂಬಂಧಿತವಾದ ಈ ಪರಿಹಾರದ ಪ್ರಾರ್ಥನೆ ಶ್ಲೋಕಗಳನ್ನು ಸಹ ಹೇಳಬೇಕಾಗುತ್ತೆ ಮೇಷದವರು. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ಒಂದು ಜನವರಿ ಹದಿಮೂರರಿಂದ ಫೆಬ್ರವರಿ ಹದಿನಾಲ್ಕರವರೆಗೆ ಇಪ್ಪತ್ತೆರಡು ದಿನ ಭಾಗ್ಯಸ್ಥಾನದಲ್ಲಿ ಅಲ್ಲಿ ಶುಕ್ರನ ಒಂದು ಪ್ರವೇಶ ಆಗುವ ಕಾರಣ ವಿಶೇಷವಾದ ಲಾಭ, ಸುಖ, ಜಯ, ಕೀರ್ತಿ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ, ಉದ್ಯಮ ಎಲ್ಲ ಪ್ರಗತಿ ಇದೆ. ವಿಶೇಷವಾಗಿ ಯಾರ್ಯಾರು ನೌಕರಿಯಲ್ಲಿ ಉದ್ಯೋಗದಲ್ಲಿರ್ತಾರೆ ಅವರಿಗೆ ಬಡ್ತಿನ ಪ್ರಮೋಷನ್ ಸಿಗ್ಬೋದು, ಅಥವಾ ಹೊಸ ಉದ್ಯೋಗದ ಅಪೇಕ್ಷೆಯವರಿಗೆ ದೊಡ್ಡ ಮೊತ್ತದ ಒಂದು ಪ್ಯಾಕೇಜ್ಗಳು ಅವರಿಗೆ ಸಿಗುವಂಥದ್ದು. ಇನ್ನು ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಉದ್ಯಮ ಲಾಭ ಬರುವಂಥದ್ದು, ಉದ್ಯಮಿಗಳಿಗೆ ಉದ್ಯಮ ಇಂಡಸ್ಟ್ರಿ ಕೈಗಾರಿಕೆಯಲ್ಲಿ ಹೊಸ ಆರ್ಡರು, ಹೊಸ ಕಾಂಟ್ರಾಕ್ಟ್ಗಳು ಸಿಗುವಂಥದ್ದು. ಇನ್ನು ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಶುಭ ಕಾರ್ಯಗಳ ಸಿದ್ಧತೆ, ಅನೇಕ ರೀತಿಯ ದಾಂಪತ್ಯದಲ್ಲಿದ್ದಂಥ ಸಮಸ್ಯೆಗಳು ನಿವಾರಣೆಗೆ ದಾಂಪತ್ಯದಲ್ಲಿ ಉತ್ತಮವಾದ ಹೊಂದಾಣಿಕೆ ಬರುವಂಥದ್ದು. ಕೆಲವೊಬ್ಬರಿಗೆ ದೂರ ಪ್ರಯಾಣ, ವಿದೇಶ ಪ್ರಯಾಣ ಮಾಡುವಂಥ ಅವಕಾಶ, ಶುಭ ಕಾರ್ಯಗಳ ಒಂದು ಸಿದ್ಧತೆ ಮಾಡುವಂಥ ಅವಕಾಶ, ಜೊತೆಗೆ ಬಂಧು ಬಾಂಧವರನ್ನು ಬೆರೆಯುವಂಥ ಅವಕಾಶ, ಈ ರೀತಿ ಹಲವಾರು ಉತ್ತಮ ಘಟನೆಗಳು ಆಗ್ತವೆ. ಇದಲ್ಲದೆ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಇದ್ದರೆ ಅವರವರ ಒಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಬಹುಮಾನ, ಪ್ರೈಸ್ ಇತ್ಯಾದಿಯಲ್ಲಿ ಬರುವಂಥದ್ದಿರುತ್ತೆ.
ಅನೇಕ ರೀತಿಯ ಶುಭ ಘಟನೆಗಳಿಗೆ ನಿಮ್ಮ ರಾಶಿಯಾಧಿಪತಿ ಅಂದರೆ ವೃಷಭ ಮತ್ತು ಶುಕ್ರಗಳ ಅಧಿಪತಿ ಶುಕ್ರನೇ ಆಗಿದ್ದಾನೆ. ಹಾಗಾಗಿ ನಿಮ್ಮ ಸ್ವರಾಶಿಯಾಧಿಪತಿ ಭಾಗ್ಯಸ್ಥಾನದಲ್ಲಿ ಬರುವಂಥದ್ದು ಅಂದರೆ ಅಪೂರ್ವವಾದ ಭಾಗ್ಯ, ಲಕ್ ನಿಮ್ಮದಾಗಿ ಇರುವಂಥದ್ದು. ಇವೆಲ್ಲ ಘಟನೆ ಇಪ್ಪತ್ತೆರಡು ದಿನಗಳ ಅವಧಿಯಲ್ಲಿ ಜನವರಿ ಹದಿಮೂರರಿಂದ ಫೆಬ್ರವರಿ ನಾಲ್ಕರವರೆಗೆ ಜರುಗುತ್ತೆ. ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ವೃಷಭದವರು. ಆಸಕ್ತಿ ಉಳ್ಳ ಕೊನೆಗೆ ಹೇಳತಕ್ಕಂಥ ಶುಕ್ರನಿಗೆ ಸಂಬಂಧಿತ ಶ್ಲೋಕ ಪ್ರಾರ್ಥನೆ ಸಹ ಹೇಳ್ಕೋಬೋದು. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಗೆ ನಿಮ್ಮ ರಾಶಿಯಿಂದ ಎಂಟು ಅಥವಾ ಅಷ್ಟಮದಲ್ಲಿ ಆಗುವಂಥ ಪರಿವರ್ತನೆ. ಅಷ್ಟಮದಲ್ಲಿ ಉತ್ತಮ ಫಲ ಕೊಡುವಂಥ ಎರಡೇ ಗ್ರಹಗಳಂದರೆ ಅಲ್ಲಿ ಶುಕ್ರ ಮತ್ತು ಬುಧ ಆಗಿದ್ದಾರೆ. ಉಳಿದ ಯಾವುದೇ ಗ್ರಹಗಳು ಎಂಟನೇ ಸ್ಥಾನದಲ್ಲಿ ಅವರು ವಿರುದ್ಧ ಫಲವನ್ನು ಅಂದರೆ ಕಷ್ಟ ನಷ್ಟವನ್ನು ಕೊಡುತ್ತಾರೆ. ಆದರೆ ಇಲ್ಲಿ ಬುಧ ಮತ್ತು ಶುಕ್ರರು ವಿಶೇಷವಾಗಿ ಅವರು ಉತ್ತಮ ಫಲವನ್ನು ಕೊಡುವಂಥ ಗ್ರಹಗಳು. ಹಾಗಾಗಿ ಮಿಥುನದವರು ಈಗ ನಿಮಗೆ ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿ ಬರುವಂಥ ಶುಕ್ರನು ಲಾಭ, ಸುಖ, ಜಯವನ್ನು, ಯಶವನ್ನು, ಲಾಭವನ್ನು ಕೊಡ್ತಾನೆ. ಇಷ್ಟಗಳು ಸಿದ್ಧಿಯಾಗ್ತವೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಸಮೃದ್ಧಿ ಆಗುತ್ತೆ. ಇನ್ನು ವಿವಿಧ ಕಾರಣಗಳಿಂದ ವಿಶೇಷವಾಗಿ ಹಿಂದೆ ಇದ್ದಂಥ ಭಿನ್ನಾಭಿಪ್ರಾಯಗಳು ಪತಿ ಪತ್ನಿಯರ ಮಧ್ಯೆನೋ ಅಥವಾ ಮಿತ್ರರ ಮಧ್ಯೆನೋ ಬಂಧುಗಳಿದ್ದ ಭಿನ್ನಾಭಿಪ್ರಾಯಗಳು ನಿವಾರಣೆಗೆ ಈಗ ನಿಮ್ಮಲ್ಲಿ ಒಂದು ಸಹಮತ ಐಕ್ಯಮತ್ಯ ಮೂಡುವಂಥದ್ದು. ಜೊತೆಗೆ ಅನೇಕ ರೀತಿಯ ಒಂದು ಶುಭ ಸಮಾರಂಭಗಳು ಪಾಲ್ಗೊಳ್ಳುವಂಥ ಅವಕಾಶ, ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶ, ವಿವಿಧ ರೀತಿಯ ಪ್ರವಾಸಿ ಸ್ಥಳಗಳ ಸಂದರ್ಶನ ಮಾಡುವಂಥ ಅವಕಾಶವೆಲ್ಲ ಉತ್ತಮವಾದ ಚಿಂತನೆಗಳು ಈ ಮಿಥುನ ರಾಶಿಯವರಿಗೆ ಹೇಳಲ್ಪಡುತ್ತದೆ. ವಿಶೇಷವಾಗಿ ಯುವಕರು, ಸಾಧಕರು, ವಿದ್ಯಾರ್ಥಿಗಳಿಗೂ ಸಹ ಭಾಳಷ್ಟು ಉತ್ತಮ ಫಲಿತಾಂಶಗಳನ್ನು ಈ ಮಿಥುನ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಇಪ್ಪತ್ತೆರಡು ದಿನಗಳ ಅವಧಿ ಅವಧಿಯನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಆಸಕ್ತಿ ಇದ್ದರೆ ಕೊನೆಗೆ ಹೇಳತಕ್ಕಂಥ ಶುಕ್ರನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆ ಸಹ ಹೇಳ್ಬೋದು. ಇನ್ನು ಕಟಕ ಅಥವಾ ಕರ್ಕಾಟಕ ರಾಶಿ. ಕಟಕಕ್ಕೆ ಈ ಬಾರಿಯ ಶುಕ್ರನ ಚಲನೆ ಅಷ್ಟೇನೂ ಉಪಯೋಗವಾಗಿ ಇರುವುದಿಲ್ಲ. ನಿಮಗೆ ವಿರುದ್ಧವಾದ ಪರಿಣಾಮಗಳು ಆಗ್ಬೋದು. ಆಗಲೇ ಹೇಳಿದಂತೆ ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿ ಯಾವ ರಾಶಿಗೆ ಆರು, ಏಳು ಮತ್ತು ಹತ್ತರ ಸ್ಥಾನದಲ್ಲಿ ಶುಕ್ರನಿರ್ತಾನೋ ಅವನು ವಿರುದ್ಧವಾದ ಫಲವನ್ನು ಅಥವಾ ಸಂಕಷ್ಟದ ಫಲವನ್ನು ಕೊಡುವಂತನಾಗಿದ್ದಾನೆ. ಹಾಗಾಗಿ ಕಟಕ ರಾಶಿಯವರಿಗೆ ಈ ಬಾರಿ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಸಾರ್ವತ್ರಿಕ ಫಲದಲ್ಲಿ ಆಗಲೇ ಹೇಳಿದ್ದೇನೆ, ಈ ಕಾಲದಲ್ಲಿ ಸ್ವಲ್ಪ ಸ್ತ್ರೀ ಪುರುಷರ ಮಧ್ಯೆ, ಪತಿ ಪತ್ನಿಯರ ಮಧ್ಯೆ, ಪ್ರೇಮಿಗಳ ಮಧ್ಯೆ, ದಂಪತಿಗಳ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯ, ಜಗಳ, ಕಲಹ ಬರುತ್ತೆ. ಅದು ನಿಮಗೆ ಸ್ವಲ್ಪ ದುಪ್ಪಟ್ಟು ಆಗ್ಬೋದು. ಯಾರಿಗೆ? ಕಟಕ ರಾಶಿಯವರಿಗೆ. ನಾನಾ ಕಾರಣಗಳ ಮೂಲಕವಾಗಿ ಪತಿ ಪತ್ನಿಯರ ಮಧ್ಯೆ ಬಾಂಧವ್ಯದಲ್ಲಿ ಕೊರತೆ, ನಾನಾ ರೀತಿಯ ಆರೋಪ ಪ್ರತ್ಯಾರೋಪಗಳು ಅಥವಾ ಮಿಥ್ಯಾರೋಪಗಳು ಬರ್ಬೋದು, ಅಥವಾ ಇಬ್ಬರ ಮಧ್ಯೆ ಅನುಮಾನ ಅಥವಾ ಸಂಶಯದ ಭೂತಗಳು ಕಾಡುವಂಥದ್ದು ಇವೆಲ್ಲ ಇರುತ್ತೆ. ಹಾಗಾಗಿ ದಾಂಪತ್ಯದ ವಿಚಾರ ಇರ್ಬೋದು, ಪತಿ ಪತ್ನಿಯರ ವಿಚಾರ ಇರ್ಬೋದು, ಜೊತೆಗೆ ವಿರುದ್ಧ ಲಿಂಗದವರು ಅಂದರೆ ಸ್ತ್ರೀಯರು ಪುರುಷರ ಬಗ್ಗೆ, ಪುರುಷರು ಸ್ತ್ರೀಯರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಇರಬೇಕಾಗುತ್ತೆ. ನಿಮ್ಮ ಸುತ್ತ ಯಾವುದೇ ರೀತಿಯ ಆರೋಪ ವಿವಾದಗಳು ಬರ್ಬೋದು, ಕೇಸುಗಳು ದಾಖಲಾಗುವಂಥದ್ದು, ಜೊತೆಗೆ ಹಿಂದೆ ಅನ್ಯೋನ್ಯವಾಗಿದ್ದಂತಹ ಒಂದರಲ್ಲಿ ಹುಳಿ ಹಿಂಡುವಂಥ ಯಾವುದೇ ಘಟನೆಗಳು ಆಗುವಂಥದ್ದು, ಮನಸ್ಸಲ್ಲಿ ಚಿಂತೆ, ಆತಂಕ, ಭಯ ಹೆಚ್ಚಳ ಆಗುತ್ತೆ. ಜೊತೆಗೆ ಹಣಕಾಸಿನ ಹರಿವು ಸಹ ನಿಧಾನ ಆಗುತ್ತೆ. ಜೊತೆಗೆ ನಿಮಗೆ ಅನಾವಶ್ಯಕ ಖರ್ಚುಗಳು ಬರುವಂಥದ್ದು, ವಿವಾದಗಳಿಂದ ನಿಮಗೆ ಮನಸ್ಸಿಗೆ ಇನ್ನಷ್ಟು ಖಿನ್ನತೆ ಬರುವಂಥದ್ದು ಮುಂತಾದ ಘಟನೆಗಳು ಆಗ್ಬೋದು. ಹಾಗಾಗಿ ನಿಮ್ಮ ತನು ಮನ ಧನದ ಮೇಲೆ ಸಹ ಅಡ್ಡ ಪರಿಣಾಮ ಈ ಶುಕ್ರನ ಪ್ರಭಾವ ಬೀರ್ಬೋದಾಗಿದೆ. ಕಟಕ ರಾಶಿಯವರು ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕಾಗತ್ತೆ. ಯಾವುದೇ ರೀತಿಯ ಗಂಭೀರವಾದ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು. ಜೊತೆಗೆ ಅನುಮಾನ ಅಥವಾ ಸಂಶಯಕ್ಕೆ ಒಳಪಟ್ಟು ಯಾವುದೇ ರೀತಿಯ ಆರೋ ವ್ಯಕ್ತಿಗಳ ಮೇಲಾಗಲಿ ಅಥವಾ ವಿರುದ್ಧ ಲಿಂಗದವರಾಗಿ ಯಾವುದೇ ರೀತಿಯ ಕ್ರಮವನ್ನು, ಕಠಿಣ ನಿರ್ಧಾರಗಳನ್ನು ಈಗ ತೆಗೆದುಕೊಳ್ಳುವಂಥದ್ದು ಉತ್ತಮ ಅಲ್ಲ. ಜೊತೆಗೆ ಕೊನೆಗೆ ಹೇಳತಕ್ಕಂಥ ಶುಕ್ರನಿಗೆ ಸಂಬಂಧಿತವಾದ ಸ್ತುತಿ ಶ್ಲೋಕ ಪ್ರಾರ್ಥನೆ ಪರಿಹಾರಗಳನ್ನು ಈ ಕಟಕದವರು ಮಾಡಬೇಕಾಗತ್ತೆ.
ಈಗ ಸಿಂಹರಾಶಿ. ಸಿಂಹರಾಶಿಗೆ ಈ ಒಂದು ಚಲನೆ ಷಷ್ಠದಲ್ಲಿ ಅಥವಾ ಆರರ ಸ್ಥಾನದಲ್ಲಿ ಆಗಲೇ ಹೇಳಿದಂತೆ ಆರು ಏಳು ಹತ್ತರಲ್ಲಿ ಶುಕ್ರನ ವಿರುದ್ಧ ಫಲವನ್ನು ಕೊಡೋನಾಗಿದ್ದಾನೆ. ನಿಮಗೂ ವಿರುದ್ಧ ಫಲನೇ ಈಗ ಹೇಳಲ್ಪಡುತ್ತದೆ. ಹಾಗಾಗಿ ಸಿಂಹರಾಶಿಯವರಿಗೆ ಈ ಕಾಲದಲ್ಲಿ ಅಷ್ಟೇನು ಉತ್ತಮವಾದ ಫಲ ಶುಕ್ರನಿಂದ ಸಿಗುವುದಿಲ್ಲ. ವಿರುದ್ಧವಾದ ಅನುಭವಗಳು ಆಗ್ಬೋದು. ನಿಮಗೆ ಶತ್ರು ಪೀಡೆ ಹೆಚ್ಚಳ ಆಗ್ಬೋದು, ಮಾತಿನ ಚಕಮಕಿಗಳು ಹೆಚ್ಚಳ ಆಗುವಂಥದ್ದು, ಹಣಕಾಸಿನ ವಿವಾದಗಳು ಅಂದರೆ ಕಾಂಟ್ರವರ್ಸಿಗಳು ಹೆಚ್ಚಳ ಆಗುವಂಥದ್ದು, ಅಥವಾ ನಿಮಗೆ ಆನ್ಲೈನು ಆಫ್ಲೈನಲ್ಲಿ ನೀವು ವಂಚನೆಗೆ ಸಹ ಒಳಗಾಗ್ಬೋದು, ಅಥವಾ ನಿಮ್ಮಲ್ಲಿ ತುಂಬ ಚೆನ್ನಾಗಿದ್ದ ಮಿತ್ರರೇ ನಿಮಗೆ ಏನಾದರೂ ವಿರುದ್ಧವಾದ ಕೆಲಸಗಳನ್ನು ಮಾಡೋದು, ಹಣಕಾಸಿನ ವಿಚಾರವಾಗಿ ನಿಮ್ಮ ಮಧ್ಯೆ ವಿವಾದಗಳು ಬಂದು ಬಾಂಧವ್ಯ ಕೆಟ್ಟು ಹೋಗುವಂಥದ್ದು. ಜೊತೆಗೆ ವ್ಯಾಪಾರ ಉದ್ಯಮದಲ್ಲಿ ನಿಮಗೆ ಅಕಾಲದಲ್ಲಿ ಏನೋ ತೊಂದರೆಗಳಾಗುತ್ತದೆ, ಅನಿರೀಕ್ಷಿತ ನಷ್ಟ ಅಂತ ಹೇಳಿದ್ರೆ ಅನಿರೀಕ್ಷಿತ ಲಾಭನೂ ಇರುತ್ತೆ ಶುಕ್ರನು ಒಲಿದಾಗ, ಆದರೆ ಶುಕ್ರನು ವಿರುದ್ಧವಾಗಿದ್ದಾಗ ಅನಿರೀಕ್ಷಿತ ನಷ್ಟಗಳು ಸಹ ಆಗ್ಬೋದು. ಹಾಗಾಗಿ ಅನಿರೀಕ್ಷಿತ ನಷ್ಟಗಳಾಗ್ಬೋದು, ಅಕಾಲದಿಂದ ತಮಗೆ ತೊಂದರೆಗಳಾಗುವಂಥದ್ದು, ವ್ಯಾಪಾರ ಉದ್ಯಮಗಳ ಅವರ ಬೆಲೆ ಕುಸಿತ ಅಥವಾ ವಸ್ತುಗಳು ಹಾಳಾಗುವಂಥದ್ದು, ಅಥವಾ ಆರ್ಡರ್ಗಳು ಕ್ಯಾನ್ಸಲ್ ಆಗುವಂಥದ್ದು ಮುಂತಾದ ಯಾವುದೇ ರೀತಿಯ ನಾವು ಅನಿರೀಕ್ಷಿತ ಅಂದರೆ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಅಂತ ಅನ್ಎಕ್ಸ್ಪೆಕ್ಟೆಡ್ ಘಟನೆಗಳು ಜರಗಿ ಹಣಕಾಸಿನ ನಿಮಗೆ ನಷ್ಟ ಕಷ್ಟಗಳು ಆಗುವಂಥದ್ದು. ಇನ್ನು ವಿದ್ಯಾರ್ಥಿ ಯುವಕರು ಸಾಧಕರು ಹಾಗೆ ಅವರಿಗೂ ಹಾಗೆ ಅವರ ಒಂದು ಸಾಧನೆಗೆ ಪ್ರತಿಭೆಗೆ ಕೊರತೆ ಬರ್ಬೋದು. ನಿಮ್ಮ ಅವಕಾಶಗಳು ಚಾನ್ಸ್ ಮಿಸ್ ಆಗ್ಬೋದು, ಅಥವಾ ಕೊನೆಯ ಕ್ಷಣದಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ನಿಮಗೆ ಅದು ಕೈಗೆ ಬಂದದ್ದು ಬಾಯಿಗೆ ಬರದೇ ಇರಲಿಲ್ಲ ಅಂಥ ಘಟನೆಗಳು ಆಗ್ಬೋದಾಗಿದೆ. ಹಾಗಾಗಿ ಸಿಂಹರಾಶಿಯವರು ಈ ಒಂದು ಶುಕ್ರನ ಗೋಚಾರ ಕಾಲದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಇರಬೇಕು. ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳೋದಾಗಲಿ, ಯಾವುದೇ ರೀತಿಯ ಒಂದು ನಿಮ್ಮ ಚಾನ್ಸನ್ನು ನೀವು ಇದು ಇನ್ನಷ್ಟು ಅದನ್ನು ನೆಗ್ಲಿಜೆನ್ಸ್ ಮಾಡೋದಾಗಲಿ ಅಥವಾ ಅಹಂಕಾರ ವಶವಾಗಿ ಏನಾದರೂ ವರ್ತನೆ ಮಾಡೋದು ಅದು ನಿಮಗೆ ತೊಂದರೆಗೆ ಸಿಲುಕಿಕೊಳ್ಬೋದಾಗಿದೆ. ಆ ಬಗ್ಗೆ ಮುನ್ನೆಚ್ಚರಿಕೆ ಬೇಕು. ಜೊತೆಗೆ ಆತುರ ನಿರ್ಧಾರವನ್ನು ಯಾವುದು ಹಣಕಾಸಿನ ವಿಚಾರದಲ್ಲಿ, ಒಪ್ಪಂದದ ವಿಚಾರದಲ್ಲಿ ಮಾಡಬಾರ್ದು, ಚೆನ್ನಾಗಿ ಪರಿಶೀಲನೆ ಮಾಡಬೇಕಾಗತ್ತೆ. ಕೊನೆಗೆ ಹೇಳತಕ್ಕಂಥ ಶುಕ್ರನಿಗೆ ಸಂಬಂಧಿತ ದೇವತಾ ಶ್ಲೋಕ ಪ್ರಾರ್ಥನೆಗಳನ್ನು ನೀವು ಸಹ ಮಾಡಬೇಕಾಗತ್ತೆ ಸಿಂಹದವರು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಉತ್ತಮ ಚಲನೆ ಶುಕ್ರನಿಗೆ ಕೊಡ್ತಾ ಇದ್ದಾನೆ. ಪಂಚಮದಲ್ಲಿ ಬಂದಂತಹ ಶುಕ್ರನು ಜಯ ಲಾಭ ಸುಖವನ್ನು ಕೊಡ್ತಾನೆ. ಹಣಕಾಸಿನ ಅಭಿವೃದ್ಧಿ ಆಗುತ್ತೆ, ವ್ಯಾಪಾರ ಉದ್ಯಮ ಪ್ರಗತಿ ಆಗುತ್ತೆ, ಹಣ ಹೂಡಿಕೆ ಮಾಡಲಿಕ್ಕೆ ಅವಕಾಶ ಅಥವಾ ಹಿಂದೆ ಹೂಡಿಕೆ ಮಾಡಿದ ಹಣಕ್ಕೆ ತುಂಬ ಪ್ರತಿಫಲ ಬರುವಂಥದ್ದು. ಶುಭ ಕಾರ್ಯಗಳ ಚಿಂತನೆ ಅಂದರೆ ಮದುವೆ ಮುಂಜಿ ಇತ್ಯಾದಿಗಳು ಕೆಲವರಿಗೆ ಫಿಕ್ಸ್ ಆಗುವಂಥದ್ದು, ಅಥವಾ ಇಂಥ ಶುಭ ಕಾರ್ಯಗಳನ್ನು ಪಾಲ್ಗೊಳ್ಳುವಂಥದ್ದು. ಬಂಧು ಮಿತ್ರರಲ್ಲಿ ಬಾಂಧವ್ಯ ವೃದ್ಧಿಯಾಗುತ್ತೆ. ಆಸ್ತಿ ವಿವಾದ, ಭೂಮಿ ವಿವಾದ ಇವೆಲ್ಲ ವಿವಾದಗಳು ಪರಿಹಾರ ಆಗಿ ಅವೆಲ್ಲ ಸುಖಾಂತ್ಯ ಆಗುವಂಥದ್ದು. ಮಿತ್ರರ ಜೊತೆಗೆ ಬಂಧುಗಳ ಜೊತೆಗೆ ಉತ್ತಮ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯನ ವೃದ್ಧಿಯಾಗುವಂಥದ್ದು. ಯಾರ್ಯಾರು ಕನ್ಯಾ ರಾಶಿಯವರು ಇರ್ತಾರೆ ಅವರ ಮಕ್ಕಳಿಗೆ ಸಹ ಏಳಿಗೆ ಆಗುತ್ತೆ, ಅಥವಾ ಅವರ ಉದ್ಯೋಗನೋ ಮದುವೆನೋ ಅಥವಾ ಇನ್ನಿತರ ಯಾವುದೇ ಕನಸು ನನಸಾಗುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಸ್ವಂತಕ್ಕೂ ಒಳ್ಳೆಯದಿದೆ, ಅವರ ಅವಲಂಬಿತರಿಗೂ ಸಹ ಬಹಳ ಉತ್ತಮ ಫಲವನ್ನು ಶುಕ್ರನು ಕೊಡಲಿದ್ದಾನೆ. ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಕನ್ಯಾ ರಾಶಿಯವರು ಆಸಕ್ತಿ ಇದ್ದರೆ ಕೊನೆಗೆ ಹೇಳತಕ್ಕಂಥ ಶುಕ್ರನಿಗೆ ಸಂಬಂಧಿತ ದೇವತಾ ಶ್ಲೋಕ ಪ್ರಾರ್ಥನೆ ಮಾಡ್ಬೋದು. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ವಿಶೇಷವಾದ ಸುಖಸ್ಥಾನದ ಶುಕ್ರನಿಂದ ವಿಶೇಷವಾದ ಲಾಭ ಸುಖ ಸಿಗ್ತಾ ಇರ್ತದೆ. ನಿಮ್ಮ ರಾಶಿಯಾಧಿಪತಿ ಶುಕ್ರನೇ. ಆಗಲೇ ಹೇಳಿದಂತೆ ವೃಷಭ ಮತ್ತು ತುಲಾಗಳಿಗೆ ಅಧಿಪತಿಯೇ ಶುಕ್ರನು. ನಿಮ್ಮ ಅಧಿಪತಿಯೇ ಈಗ ನಿಮಗೆ ಸುಖವನ್ನು, ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ವ್ಯಾಪಾರ, ಉದ್ಯಮ, ವಹಿವಾಟು ಎಲ್ಲ ಚೆನ್ನಾಗಾಗುತ್ತೆ. ಹಣಕಾಸಿನ ಹರಿವು ಉತ್ತಮ ಇರುತ್ತೆ. ಸಾಲಗಳಿದ್ದ ಸಾಲಗಳನ್ನು ತೀರಿಸುವಂಥ ಅವಕಾಶ, ಉದ್ಯೋಗ ಹುಡುಕೋರಿಗೆ ಉದ್ಯೋಗ ಸಿಗುತ್ತೆ. ಮದುವೆಗೆ ಪ್ರಯತ್ನ ಮಾಡೋರಿಗೆ ಮದುವೆ ಫಿಕ್ಸ್ ಆಗುವಂಥದ್ದು. ಪ್ರೇಮಿಗಳ ಮಧ್ಯೆ ಬಾಂಧವ್ಯ ಚೆನ್ನಾಗಿರುವಂಥದ್ದು. ಬಂಧು ಮಿತ್ರರ ಜೊತೆಗೆ ಸಹ ಬಾಂಧವ್ಯ ಚೆನ್ನಾಗಿರುತ್ತೆ. ವ್ಯಾಪಾರಿಗಳಿಗೆ ಅನಿರೀಕ್ಷಿತ ಲಾಭ. ಆಗಲೇ ಹೇಳಿದ್ದೇನೆ, ಕೆಲವೊಂದು ಹಂತದಲ್ಲಿ ಶುಕ್ರನು ಅನಿರೀಕ್ಷಿತ ಲಾಭನೂ ಮಾಡ್ಬೋದು ಉತ್ತಮ ಸ್ಥಾನದಲ್ಲಿ, ಅಥವಾ ವಿರುದ್ಧ ಹಂತದಲ್ಲಿದ್ದಾಗ ಆತನು ಅನಿರೀಕ್ಷಿತ ನಷ್ಟನೂ ಮಾಡ್ಬೋದು. ಆದರೆ ನಿಮಗೆ ಈಗ ಅನಿರೀಕ್ಷಿತ ಲಾಭಗಳು ಆಗಲಿವೆ, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಆಗಲಿವೆ. ಜೊತೆಗೆ ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದಿಂದ ನಿಮಗೆ ಆಗಬೇಕಾದ ಕೆಲಸ ಕಾರ್ಯಗಳು ಸಹ ಕ್ಷಿಪ್ರವಾಗಿ ಆಗಲಿವೆ. ಹಾಗಾಗಿ ಒಂದು ಉತ್ತಮವಾದ ಅವಕಾಶ. ಇದೇ ಕಾಲದಲ್ಲಿ ನಿಮಗೆ ಇತರ ಐದು ಆರು ಗ್ರಹಗಳು ಉತ್ತಮವಾದ ಒಂದು ಲಾಭವನ್ನು ಕೊಡುವಂಥ ಒಂದು ಪ್ರಮೇಯ ಬರುತ್ತೆ. ಹಾಗಾಗಿ ಸಪ್ತ ಗ್ರಹದ ಒಂದು ವಿಶೇಷವಾದ ಲಾಭ ಪಡೆಯುವ ಕಾಲದಲ್ಲಿ ನಿಮ್ಮ ರಾಶಿಯಾಧಿಪತಿ ಶುಕ್ರನು ಸಹ ನಿಮಗೆ ಒಲಿದು ಉತ್ತಮ ಫಲವನ್ನು ಕೊಡಲಿದ್ದಾನೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ ತುಲಾರಾಶಿಯವರು. ಹಾಗೆಯೇ ಆಸಕ್ತಿ ಇದ್ದರೆ ಕೊನೆಗೆಳತಕ್ಕಂಥ ಶುಕ್ರ ಅಥವಾ ದೇವತೆಗೆ ಸಂಬಂಧಪಟ್ಟ ಪ್ರಾರ್ಥನೆ ನೀವು ಸಹ ಮಾಡ್ಬೋದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ನಿಮ್ಮ ರಾಶಿಯಿಂದ ತೃತೀಯದಲ್ಲಿ ಆಗುವಂತಹ ಶುಕ್ರನ ಪರಿವರ್ತನೆ ಬಹಳ ಉತ್ತಮ ಲಾಭವನ್ನು ಜಯವನ್ನು ಕೊಡ್ತಾ ಇದೆ. ವ್ಯಾಪಾರ ಉದ್ಯಮ ಎಲ್ಲ ಚೆನ್ನಾಗಿ ನಡೆದೋಗುತ್ತೆ. ಬಂಧು ಮಿತ್ರರ ಬಾಂಧವ್ಯ ವೃದ್ಧಿಯಾಗುತ್ತೆ. ವಿಶೇಷವಾಗಿ ನಿಮಗೆ ವಿದೇಶ ಪ್ರಯಾಣ ಯೋಗ ಅಥವಾ ಸ್ವದೇಶದಲ್ಲಿ ಯಾವುದೇ ಪ್ರವಾಸ ಯಾತ್ರೆ ಹೋಗುವಂಥ ಅವಕಾಶ, ತೀರ್ಥಕ್ಷೇತ್ರಗಳ ಸಂದರ್ಶನ ಅಥವಾ ಯಾವುದೇ ರೀತಿಯ ಒಂದು ಬೇರೆ ಬೇರೆ ಇದು ಕಾರ್ಯನಿಮಿತ್ತವಾಗಿ ಅಂದರೆ ಆನ್ ಡ್ಯೂಟಿ ಅಂತ ಹೇಳ್ಬೋದು, ಆ ಕಾರ್ಯನಿಮಿತ್ತವಾಗಿ ದೂರದ ಪ್ರದೇಶಗಳಿಗೆ ಪ್ರಯಾಣ ಮಾಡುವಂಥ ಅವಕಾಶ ಇವೆಲ್ಲ ಸಿಗುವಂಥದ್ದು. ಜೊತೆಗೆ ಮಿತ್ರರಿಂದ ಬಂಧುಗಳಿಂದ ನಿಮಗೆ ಸಕಾಲದಲ್ಲಿ ಸಹಾಯ ಸಿಗುತ್ತೆ. ಯಾವುದೇ ರೀತಿಯ ಯೋಜನೆಗಳಂದರೆ ಏನೋ ನೀವು ಪ್ಲ್ಯಾನ್ಗಳಿದ್ರೆ ಅದನ್ನೀಗ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅಥವಾ ಕಾರ್ಯರೂಪಕ್ಕೆ ತರಲಿಕ್ಕೆ ಈಗ ಬಹಳ ಅವಕಾಶಗಳು ಇವೆ. ಮನೆ ಭೂಮಿ ಕೊಳ್ಳುವಂಥ ಅವಕಾಶಗಳು ಬರ್ಬೋದು, ಯಂತ್ರ ವಾಹನ ಕೊಳ್ಳುವಂಥ ಅವಕಾಶಗಳು ಬರ್ಬೋದು, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಒಂದು ಆಹ್ವಾನಗಳು ಬಂದು ಅಲ್ಲಿ ನಿಮಗೆ ಮನಸ್ಸಿಗೆ ಖುಷಿಯಾಗುವಂಥ ವ್ಯಕ್ತಿಗಳನ್ನ ಭೇಟಿಯಾಗುವಂಥದ್ದು. ಈ ರೀತಿ ಪ್ರಸನ್ನತೆಯ ವಿಶೇಷವಾದ ಘಟನೆಗಳು ಈ ಒಂದು ವೃಶ್ಚಿಕ ರಾಶಿಯವರಿಗೆ ಈ ಜನವರಿ ಹದಿಮೂರರಿಂದ ಫೆಬ್ರವರಿ ನಾಲ್ಕರವರೆಗೆ ಶುಕ್ರನು ಕೊಡಲಿದ್ದಾನೆ. ಹಾಗಾಗಿ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆಸಕ್ತಿ ಉಳ್ಳವರು ಕೊನೆಗೆ ಹೇಳತಕ್ಕಂಥ ಶುಕ್ರ ಅಥವಾ ದೇವರಿಗೆ ಸಂಬಂಧಪಟ್ಟ ಭಕ್ತಿ ಸ್ತೋತ್ರಗಳನ್ನು ಹೇಳ್ಬೋದು. ಇನ್ನು ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಈ ಬಾರಿ ಶುಕ್ರನ ಒಲುಮೆ ಬಹಳ ಉತ್ತಮ. ಧನಸ್ಥಾನದಲ್ಲಿ ಶುಕ್ರನು ಒಲಿತಾ ಇದ್ದಾನೆ. ಹಾಗಾಗಿ ಧನುರಾಶಿಯವರಿಗೆ ವಿಶೇಷವಾದ ಹಣಕಾಸಿನ ಲಾಭ ಆಗುತ್ತೆ. ವಿತ್ತ ಪ್ರಾಪ್ತಿ ಅಂದರೆ ನಿಮಗೆ ನಾನಾ ರೀತಿಯ ನಿಮಗೆ ಹಣಕಾಸಿನ ಒಂದು ಲಾಭ ಬರುವಂಥದ್ದು, ಹೂಡಿಕೆ ಮಾಡಿದ ಹಣ ಮರಳಿ ಬರುವಂಥದ್ದು, ಸಾಲ ಕೊಟ್ಟ ಹಣ ಸಹ ಮರಳಿ ಬರ್ಬೋದು, ಅಥವಾ ನಿಮ್ಮದೇ ಸಾಲ ನೀವು ಸಾಲ ತೀರಿಸಲಿಕ್ಕೆ ಅವಕಾಶಗಳು ಬರುವಂಥದ್ದು. ಇನ್ನು ನಿಮ್ಮ ಉದ್ಯಮ ವ್ಯಾಪಾರ ಬಹಳ ಚೆನ್ನಾಗಿ ನಡೆಯುವಂಥದ್ದು. ವ್ಯಾಪಾರ ಉದ್ಯಮದಲ್ಲಿ ನಿರೀಕ್ಷಿತ ಅನಿರೀಕ್ಷಿತ ಎರಡೂ ರೀತಿಯ ಲಾಭಗಳು ಬರುವಂಥದ್ದು. ಷೇರು ಮಾರುಕಟ್ಟೆ ವ್ಯವಹಾರಗಳು ಸಹ ನಿಮಗೆ ಪ್ರಗತಿದಾಯಕ ಆಗುವಂಥದ್ದು. ಬಂಧುಗಳು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಾಗುತ್ತೆ. ಭಾಗ್ಯೋದಯದ ಹಲವಾರು ಸೂಚನೆಗಳು ಬರ್ತವೆ. ಜೊತೆಗೆ ಹೊಸ ಏನು ಉದ್ಯಮ, ಹೊಸ ವ್ಯಾಪಾರ, ಇಂಡಸ್ಟ್ರಿ ಕೈಗಾರಿಕೆ ಮಾಡಲಿಕ್ಕೆ ಅವಕಾಶಗಳು, ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ಮಾಡೋರಿಗೂ ಅನೇಕ ರೀತಿಯ ಲಾಭ ಅನುಕೂಲಗಳು ಬರುವಂಥದ್ದು. ಸರ್ಕಾರದ ಕೆಲವು ಸವಲತ್ತುಗಳು ಸಿಗುವಂಥದ್ದು. ಈ ರೀತಿ ಅನೇಕ ರೀತಿಯ ವಿಶೇಷ ಪ್ರಯೋಜನಗಳು, ಲಾಭಗಳು ಈ ಧನುರಾಶಿಯವರಿಗಾಗುತ್ತೆ. ಹಣಕ್ಕೆ ಯಾವುದೇ ಕೊರತೆ ಇಲ್ಲ. ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶವೂ ಒದಗಿ ಬರುತ್ತೆ. ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಈ ಧನುರಾಶಿಯವರು. ಆಸಕ್ತಿ ಇದ್ದರೆ ಕೊನೆಗೆ ಹೇಳತಕ್ಕಂಥ ಶುಕ್ರನಿಗೆ ಸಂಬಂಧಿತ ದೇವತಾ ಶ್ಲೋಕ ಪ್ರಾರ್ಥನೆ ನೀವು ಸಹ ಹೇಳ್ಬೋದು. ಇನ್ನು ಮಕರ ರಾಶಿ. ಮಕರ ರಾಶಿಗೆ ಈ ಬಾರಿ ನಿಮ್ಮ ರಾಶಿಗೇ ಶುಕ್ರನು ಬರ್ತಾನೆ. ರಾಶಿಗೆ ಬಂದಾಗ ಶುಕ್ರನು ಉತ್ತಮ ಫಲವನ್ನು ಕೊಡ್ತಾನೆ. ಆದರೆ ಅದು ಕೆಲವೊಂದು ಸಾರಿ ಮಿಶ್ರ ಫಲವಾಗಿ ಪರಿವರ್ತನೆ ಆಗುತ್ತೆ. ಯಾವ ಜನ್ಮರಾಶಿಗೆ ಶುಕ್ರನು ಬಂದಾಗ ಅಲ್ಲಿ ನಿಮಗೆ ಹಣ ಬರುತ್ತೆ, ಬಂದದಕ್ಕಿಂತ ಖರ್ಚು ಆಗುತ್ತೆ, ಅಥವಾ ಅಲ್ಲಿ ಆದಾಯ ಮತ್ತು ಖರ್ಚುಗಳು ಸಮ ಸಮ ಆಗ್ಬೋದು, ಅಥವಾ ಕೆಲವೊಮ್ಮೆ ಆದಾಯ ಕೊರತೆಯಾಗಿ ಅಲ್ಲಿ ದುಂದು ವೆಚ್ಚ ಮಾಡುವಂಥ ಬುದ್ಧಿ, ದುರುಪಯೋಗ ಮಾಡುವಂಥ ಬುದ್ಧಿ ಎಲ್ಲ ಬರುತ್ತೆ, ಅಥವಾ ಹಣವನ್ನು ನೀವು ಸರಿಯಾಗಿ ಬಳಕೆ ಮಾಡದೆ ಅದನ್ನು ದುರ್ಬಳಕೆ ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಹಾಗಾಗಿ ಅದನ್ನು ದುಂದು ವೆಚ್ಚ ಮಾಡೋದಾಗಲಿ, ದುಶ್ಚಟಗಳಿಗೆ ಖರ್ಚು ಮಾಡೋದಾಗಲಿ, ಅಥವಾ ಇತರರನ್ನು ಮಂಜಿಸ್ ಮೆಚ್ಚಿಸುವಂಥ ಯಾವುದೇ ರೀತಿಯ ಈ ಶೋ ಆಫ್ಗಳಿಗೆ ಇತ್ಯಾದಿಗಳಿಗೆ ಖರ್ಚು ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಇನ್ನು ಕೆಲವರಿಗೆ ಜೂಜಾಟ ಅಥವಾ ಈಗ ಬೇರೆ ಗ್ಯಾಂಬ್ಲಿಂಗ್ ಅಂತ ಹೇಳಿ ಅದರಲ್ಲಿ ಹಣವನ್ನು ಹಾಕುವಂಥ ಬುದ್ಧಿ ಅದೆಲ್ಲ ಬರುತ್ತೆ. ಹಾಗಾಗಿ ಮಕರ ರಾಶಿಯವರು ಈ ಕಾಲದಲ್ಲಿ ಅದನ್ನು ಬಂದ ಹಣವನ್ನು ನೀವು ಚೆನ್ನಾಗಿ ಸದ್ವಿನಿಯೋಗ ಮಾಡಿಕೊಳ್ಳಿ, ದುರುಪಯೋಗ ಮಾಡಬೇಡಿ. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ದುಷ್ಟ ಮಿತ್ರರ, ದುಷ್ಟ ವ್ಯಕ್ತಿಗಳ ಒಂದು ಸಹವಾಸ ಅಥವಾ ಪರಿಚಯ ಆಗಿ ಅವರು ನಿಮಗೆ ದುರ್ಬೋಧನೆ ಮಾಡಿ ನೀವು ಹಣವನ್ನು ಅಲ್ಲಿ ಕಳೆದುಕೊಳ್ಳುವಂಥದ್ದು ಅಥವಾ ಹಣವನ್ನು ನೀವು ಯಾವುದೇ ರೀತಿಯ ದುಶ್ಚಟಗಳಿಗೆ ವಿನಿಯೋಗ ಮಾಡುವಂಥ ಬುದ್ಧಿಯೆಲ್ಲ ಬರುತ್ತೆ. ಅದನ್ನು ಸ್ವಲ್ಪ ನೀವು ನಿಯಂತ್ರಣ ಮಾಡ್ಕೋಬೇಕು. ಆದಾಯಕ್ಕೆ ಕೊರತೆ ಇಲ್ಲ, ಆದರೆ ಬಂದ ಆದಾಯವನ್ನು ಸ್ವಲ್ಪ ಮಟ್ಟಿಗೆ ನೀವು ಸರಿಯಾದ ನಿಭಾವಣೆ ಅಂದರೆ ಸರಿ ಸರಿಯಾದ ಮ್ಯಾನೇಜ್ಮೆಂಟ್ ಅದನ್ನು ಮಾಡಬೇಕಾಗತ್ತೆ. ಅದನ್ನು ನೀವು ಮಿಸ್ಮ್ಯಾನೇಜ್ಮೆಂಟ್ ಮಾಡಿದರೆ, ದುರುಪಯೋಗ ಮಾಡಿದರೆ, ದುಂದು ವೆಚ್ಚ ಮಾಡಿದರೆ ನಿಮಗೆ ಮತ್ತೆ ಪಶ್ಚಾತ್ತಾಪ ಆಗುವಂತಹ ಘಟನೆಗಳು ಆಗ್ಬೋದು. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಬೇಕು. ಯಾವುದೇ ರೀತಿಯ ನಿಮಗೆ ಆಪತ್ತು ಅಥವಾ ಕಂಟಕ ಅಂತೇನಿಲ್ಲ, ಆದರೆ ನೀವು ಸ್ವಲ್ಪ ಎಚ್ಚರದಿಂದಿದ್ದರೆ ಯಾವುದೇ ರೀತಿಯ ತೊಂದರೆಗಳು ನಿಮಗೆ ಶುಕ್ರನಿಂದ ಬರೋದಿಲ್ಲ. ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಈ ಆಸಕ್ತಿ ಉಳ್ಳಂಥವರು ಕೊನೆಗೆ ಹೇಳ್ತಕ್ಕಂಥ ಶುಕ್ರ ಅಥವಾ ದೇವತೆಗೆ ಸಂಬಂಧಪಟ್ಟ ಸ್ತೋತ್ರ ಪ್ರಾರ್ಥನೆಗಳನ್ನು ಹೇಳ್ಬೋದು. ಕುಂಭರಾಶಿ. ಕುಂಭರಾಶಿಗೆ ನಿಮ್ಮ ರಾಶಿಯ ವ್ಯಯದಲ್ಲಿ ಅಥವಾ ಹನ್ನೆರಡರ ಮನೆಯ ನಷ್ಟದಲ್ಲಿ ಇರುವಂತಹ ಪ್ರ ಪ್ರಮೇಯ. ಇಲ್ಲಿ ಶುಕ್ರನು ಮಿಶ್ರ ಫಲವನ್ನು ಕೊಡ್ತಾನೆ ಕುಂಭರಾಶಿಯವರಿಗೆ. ಮಿಶ್ರ ಫಲದ ಸೂಚನೆ ಅಂದರೆ ನಿಮಗೆ ಅನೇಕ ರೀತಿಯ ದುಂದು ವೆಚ್ಚದ ಒಂದು ಕ ಖರ್ಚುಗಳು ಬರ್ತವೆ, ಅಥವಾ ಮದುವೆ ಮುಂಜಿಯಂತಹ ಖರ್ಚುಗಳು ಬರ್ಬೋದು. ವ್ಯಾಪಾರ ಉದ್ಯಮದಲ್ಲಿ ಯಾರು ವ್ಯಾಪಾರ ಉದ್ಯಮದಲ್ಲಿ ಏನಾದ್ರು ಅವರ ರಿಪೇರಿ ಮಾಡಲಿಕ್ಕೆ, ರಿನೋವೇಷನ್ ಮಾಡಲಿಕ್ಕೆ, ಅಂದರೆ ಖರ್ಚುಗಳನ್ನ ಇನ್ನೋವೇಟೇಬಲ್ ಅಂತ ಹೇಳ್ತಾರೆ, ಅಂದರೆ ಅದನ್ನು ನಾವು ತಪ್ಪಿಸಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಉದ್ಯಮದನ್ನು ಅವಾಗವಾಗ ರಿನೋವೇಟ್ ಮಾಡಬೇಕಾಗುತ್ತೆ, ರಿಪೇರಿ ಮಾಡಬೇಕಾಗತ್ತೆ, ಅಥವಾ ಕೆಲವೊಂದು ಶುಭ ಕಾರ್ಯಗಳು ಅಂತ ಬಂದಾಗ ಅದಕ್ಕೆ ಸಂಬಂಧಿತವಾದ ಸಿದ್ಧತೆಗಳನ್ನು ಮಾಡಿಯೇ ಮಾಡಬೇಕಾಗತ್ತೆ. ಹಾಗಾಗಿ ಅಂತಹ ಒಂದು ಖರ್ಚುಗಳು ನಿಮಗೆ ಅನಿರೀಕ್ಷಿತವಾಗಿ ಬರ್ಬೋದು, ನಿರೀಕ್ಷಿತವಾಗಿ ಬರ್ಬೋದು. ಆದಾಯಕ್ಕಿಂತ ಸ್ವಲ್ಪ ಖರ್ಚುಗಳೊಮ್ಮೆ ಡಬಲ್ ಆಗುತ್ತೆ. ಅಂದರೆ ಈ ತಿಂಗಳಲ್ಲಿ ನಿಮಗೆ ಒಂದು ಹತ್ತು ರೂಪಾಯಿ ಬಂದರೆ ಇಪ್ಪತ್ತು ರೂಪಾಯಿ ಖರ್ಚು ಮಾಡುವಂಥ ಪ್ರಮೇಯ ಎಲ್ಲ ಬರುತ್ತೆ. ಹಾಗೆ ಇದೇನು ನಷ್ಟ ಅಂತೇನಲ್ಲ, ಆದರೆ ಮಾಡುವಂಥ ಖರ್ಚುಗಳು ಸ್ವಲ್ಪ ಜಾಸ್ತಿ ಆಗಿರುತ್ತೆ ಅಥವಾ ಖರ್ಚುಗಳ ವೇಗ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಇನ್ನು ಇದೇ ಕಾಲದಲ್ಲಿ ನಿಮಗೆ ಕೆಲವೊಮ್ಮೆ ಆಕಸ್ಮಿಕ ಧನ ಲಾಭ ಸಹ ಆಗುತ್ತೆ, ಆಕಸ್ಮಿಕ ಲಾಭವೂ ಇದೆ, ಜೊತೆಗೆ ಆಕಸ್ಮಿಕವಾದ ಖರ್ಚುಗಳು ಸಹ ಬರ್ತವೆ. ನಿರೀಕ್ಷಿತ ಲಾಭ, ಅನಿರೀಕ್ಷಿತ ಲಾಭ ಅದು ಎರಡೂ ಇದೆ. ಅದರ ಜೊತೆಗೆ ನಿರೀಕ್ಷಿತ ಅನಿರೀಕ್ಷಿತ ಖರ್ಚುಗಳು ಸಹ ಬರುವಂಥದ್ದು. ಹಾಗಾಗಿ ಅವನ್ನು ಸ್ವಲ್ಪ ಸರಿದೂಗಿಸಬೇಕು. ಯಾವುದೇ ರೀತಿಯ ಕಂಟಕ, ಆತಂಕ ಅವೆಲ್ಲ ಏನಿಲ್ಲ. ನಿಮ್ಮ ಆದಾಯ ಮತ್ತು ನಿಮ್ಮ ಖರ್ಚನ್ನು ಸ್ವಲ್ಪ ನಿಭಾವಣೆ ಅಂದರೆ ಅದನ್ನು ಸರಿಯಾಗಿ ಮ್ಯಾನೇಜ್ ಮಾಡುವಂಥದ್ದು ನೀವು ಕಲ್ತ್ಕೊಂಡ್ರೆ ಹೆಚ್ಚಿನೇನು ಆತಂಕ ಪಡಬೇಕಾಗಿಲ್ಲ ಕುಂಭರಾಶಿಯವರು. ಇನ್ನು ಉದ್ಯೋಗ, ವ್ಯಾಪಾರ ಅಥವಾ ಇನ್ನಿತರ ಯಾವುದೇ ಕೃಷಿ ಉದ್ಯಮ ಚಟುವಟಿಕೆ ಇರೋರು ನೀವು ನಿಮ್ಮ ಒಂದು ಹಣವನ್ನು ದುರುಪಯೋಗ ಆಗದಂತೆ ಸ್ವಲ್ಪ ಎಚ್ಚರ ಗಮನಿಸಿ. ಯಾಕಂದರೆ ಈಗ ಕಾಲ ಈ ಕಾಲದಲ್ಲಿ ನಿಮಗೆ ಕೆಲವೊಬ್ಬರು ದುರ್ಬೋಧನೆ ಮಾಡಿ ಅಥವಾ ಕೆಲವರು ತಪ್ಪು ಮಾಹಿತಿ ಕೊಟ್ಟು ನಿಮ್ಮ ಹಣವನ್ನು ಅಲ್ಲಿ ಒಂದಕ್ಕೆ ದುಪ್ಪಟ್ಟು ಯಾವುದು ಖರ್ಚು ಮಾಡುವಂಥ ಪ್ರಮೇಯ ಎಲ್ಲ ಬರ್ಬೋದು. ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಂಡ್ರೆ ಹೆಚ್ಚಿನ ಆತಂಕ ಕುಂಭರಾಶಿಯವರಿಗಿಲ್ಲ. ಆಸಕ್ತಿಯುಳ್ಳವರು ಕೊನೆಗೆ ಹೇಳತಕ್ಕಂಥ ಶುಕ್ರನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆಗಳನ್ನು ಮಾಡ್ಬೋದಾಗಿದೆ.
ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಬಹಳ ಉತ್ತಮ ಫಲ ಈಗ ಶುಕ್ರನಿಂದ ಸಿಗ್ತಾ ಇದೆ. ಲಾಭ ಸ್ಥಾನದ ಶುಕ್ರನ ಲಾಭ ಪಡೆಯುವಂಥ ಏಕೈಕ ರಾಶಿ ಮೀನರಾಶಿ. ಸಾಡೆ ಸಾತಿಯ ಒಂದು ಪ್ರಭಾವದಲ್ಲಿ ನಲುಗುತ್ತಿರುವ ಈ ಮೀನರಾಶಿಗೆ ಒಂದು ಟಾನಿಕ್ ಅಥವಾ ಚೇತರಿಕೆ ಮಾಡುವಂಥ ಒಂದು ತ್ರಾಣದ ಒಂದು ಬಿಂದು ಅಂತ ಹೇಳ್ಬೋದು. ಹಾಗಾಗಿ ನಿಮಗೆ ಶುಕ್ರನಿಂದ ಈಗ ಒಂದು ಬಹಳ ಒಂದು ಅದ್ಭುತವಾದ ಒಂದು ಗುಣಗಳು ಸಿಗ್ತಾ ಇರ್ತವೆ. ಲಾಭ, ಯಶಸ್ಸು, ಕೀರ್ತಿ ಇದೆ. ಅನಿರೀಕ್ಷಿತ ನಿರೀಕ್ಷಿತ ಎರಡೂ ಲಾಭಗಳು ಆಗ್ತವೆ. ಇನ್ನು ವಿಶೇಷವಾಗಿ ಹಣಕಾಸಿಗೆ ಸಂಬಂಧಿತವಾದ ಯಾವುದೇ ರೀತಿಯ ವ್ಯವಹಾರ ವಹಿವಾಟು ಇದ್ದರೆ, ಇನ್ವೆಸ್ಟ್ಮೆಂಟ್ ಮಾಡಿದರೆ, ಹೂಡಿಕೆ ಮಾಡಿದರೆ, ಸಾಲ ಪಡೆಯೋದು ಕೊಡೋದು ಇದ್ದರೆ ನೀವು ಈ ಅವಧಿಯಲ್ಲಿ ಮಾಡಿದರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಅದರಲ್ಲಿ ಸಕ್ಸಸ್ ರೇಟ್ ಅಂದರೆ ಸಫಲತೆ ಬಹಳ ಉತ್ತಮವಾಗಿರುತ್ತೆ. ಜನವರಿ ಹದಿಮೂರರಿಂದ ಫೆಬ್ರವರಿ ಹದಿನಾ ಫೆಬ್ರವರಿ ನಾಲ್ಕರವರೆಗಿನ ಇಪ್ಪತ್ತೆರಡು ದಿನಗಳನ್ನು ಮೀನರಾಶಿಯವರು ಅರಿತುಕೊಂಡು ಸದುಪಯೋಗ ಪಡಿಸಿಕೊಳ್ಳಿ. ಇನ್ನು ವಿಶೇಷವಾಗಿ ಈ ಕಾಲದಲ್ಲಿ ಉದ್ಯೋಗ ಪ್ರಯತ್ನ ಪಡುವಂಥವರಿಗೆ ಉದ್ಯೋಗ ಸಿಗುತ್ತೆ. ಈಗಾಗಲೇ ಉದ್ಯೋಗದಲ್ಲಿ ಅವರಿಗೆ ಬಡ್ತಿ, ಪ್ರಮೋಷನ್ ಸಿಗ್ಬೋದು. ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಪ್ರಗತಿಯಾಗುತ್ತೆ. ವ್ಯಾಪಾರ ಉದ್ಯಮದಲ್ಲಿ ನೀವು ಹೂಡಿಕೆ ಮಾಡಲಿಕ್ಕೆ ಅವಕಾಶ. ಇನ್ನು ಕೆಲವರಿಗೆ ಏನು ವಿಶೇಷವಾದ ಹುದ್ದೆ, ಸ್ಥಾನಮಾನ ಎಲ್ಲ ಸಿಗ್ಬೋದು. ರಾಜಕೀಯದಲ್ಲವರಿಗೆ ಅಧಿಕಾರ ಪ್ರಾಪ್ತಿ ಆಗುವಂಥದ್ದು. ಇನ್ನು ಅನೇಕ ರೀತಿಯ ನಿಮಗೆ ಪ್ರಶಸ್ತಿ, ಕೀರ್ತಿ ಇದೆಲ್ಲ ಬರುವಂಥದ್ದು. ಈ ರೀತಿ ಹಲವಾರು ನಿಮ್ಮ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಯೋಜನೆಗಳು ಈಗ ಸಿಗ್ತವೆ. ದೀರ್ಘಕಾಲದಿಂದ ಅಂದರೆ ವರ್ಷಾನುಗಟ್ಟಲೆ ಆಗದೇ ಇದ್ದಂಥ ಕಾಯ್ತಾ ಇದ್ದ ಕೆಲವು ಘಟನೆಗಳು ಪವಾಡ ಸದೃಶವಾಗಿ ಶುಕ್ರನಿಂದ ಈ ಬಾರಿ ನಿಮಗೆ ಒಲಿದು ಬರಲಿದೆ. ಹಾಗಾಗಿ ಲಾಭಸ್ಥಾನದ ಅದ್ಭುತವಾದ ಲಾಭವನ್ನು ಮೀನರಾಶಿಯವರು ಪಡಿತಾ ಇದ್ದೀರಾ. ಇವೆಲ್ಲನೂ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಸಂಪತ್ತು ವೃದ್ಧಿ ಆಗುತ್ತೆ, ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಈ ಮೀನದವರು ಸಹ ಹಾಗೆ ಈಗ ಹೇಳತಕ್ಕಂಥ ಶುಕ್ರನಿಗೆ ಸಂಬಂಧಿತವಾದ ಶ್ಲೋಕ ಪ್ರಾರ್ಥನೆ ನೀವು ಅನುಸರಣೆ ಮಾಡ್ಬೋದು. ಇಲ್ಲಿವರೆಗೆ ಶುಕ್ರನ ಮಕರ ಗೋಚಾರ ಅಂದರೆ ಜನವರಿ ಹದಿಮೂರರಿಂದ ಫೆಬ್ರವರಿ ನಾಲ್ಕರವರೆಗಿನ ಇಪ್ಪತ್ತೆರಡು ದಿನಗಳ ಒಂದು ಸಂಕ್ಷಿಪ್ತ ವಿಶ್ಲೇಷಣೆಯನ್ನು ಮಾಡಿದ್ದೇನೆ. ಮಿಶ್ರ ಫಲಗಳು ಕೆಲವು ರಾಶಿಗೆ ಬಂದಿವೆ, ಉತ್ತಮ ಫಲಗಳು ಬಂದಿವೆ, ಅತ್ಯುತ್ತಮ ಫಲಗಳು ಬಂದಿವೆ. ಕೆಲವೊಂದು ರಾಶಿಗೆ, ಮೂರು ರಾಶಿಗೆ ಸಂಕಷ್ಟ ಫಲವು ವ್ಯಕ್ತವಾಗಿವೆ. ಯಾರೂ ಈ ಫಲಗಳಿಂದ ನೀವು ವಿಚಲಿತರಾಗಬೇಕಾಗಿಲ್ಲ. ಯಾವುದೇ ಮಿಶ್ರ ಫಲ ಇರಲಿ, ಸಂಕಷ್ಟ ಇರಲಿ ಅಥವಾ ಇನ್ನಿತರ ಯಾವುದೇ ಫಲಗಳಿದ್ದರೂ ನೀವು ನಿಮ್ಮ ದೈನಂದಿನ ಕಾರ್ಯಪ್ರವೃತ್ತರಾಗುವಂಥದ್ದು, ನಿಮ್ಮ ನಿಮ್ಮ ನಿಷ್ಠೆಯನ್ನು ಕಾಯ್ದುಕೊಂಡು ನಿಮ್ಮ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗವನ್ನು ಮುಂದುವರಿಸಿದರೆ ಇಲ್ಲಿ ಬರತಕ್ಕಂಥ ಫಲಗಳ ಒಂದು ಅಥವಾ ದುಷ್ಫಲಗಳ ಒಂದು ಪ್ರಭಾವವನ್ನು ಖಂಡಿತ ಕಡಿಮೆ ಮಾಡಿಕೊಳ್ಳಿಕ್ಕಾಗುತ್ತೆ. ವಿಶೇಷವಾಗಿ ಶುಕ್ರನ ಒಂದು ಅಡ್ಡ ಪರಿಣಾಮ ಇದ್ದಾಗ ನಾವು ತಾಯಿ ಮಹಾಲಕ್ಷ್ಮಿಯ ಶರಣಾದರೆ ಆ ಒಂದು ಅಡ್ಡ ಪರಿಣಾಮ ಖಂಡಿತ ನಮಗೆ ಉತ್ತಮವಾಗಿ ಫಲಿತಾಂಶ ಕೊಡುತ್ತೆ. ಅಡ್ಡ ಪರಿಣಾಮ ನಿವಾರಣೆ ಆಗಿ ಉತ್ತಮ ಫಲಿತಾಂಶಗಳ ನಿವಾರಣೆ ನಿಮಗೆ ಬರುವಂಥದ್ದು. ಅದೇ ರೀತಿ ಮಹಾಲಕ್ಷ್ಮಿ ಒಂದು ಅಷ್ಟೋತ್ತರ, ಮಹಾಲಕ್ಷ್ಮಿ ಅಷ್ಟೋತ್ತರ, ಮಹಾಲಕ್ಷ್ಮಿ ದೇವಾಲಯಗಳ ಸಂದರ್ಶನ ಮಾಡ್ಬೋದು. ಅಥವಾ ಮಹಾಲಕ್ಷ್ಮಿ ಅನ್ನೋ ಒಂದು ದೇವಾಲಯಗಳು ಇಲ್ಲದಿದ್ದ ಸಂದರ್ಭದಲ್ಲಿ ಯಾವುದೇ ರೀತಿಯ ದೇವಿ ದೇವಾಲಯಗಳು, ಯಾಕಂದರೆ ತ್ರಿಶಕ್ತಿಗಳು ಅವು ಮೂರು ಆತ ಮಾತೃ ಸ್ವರೂಪವನ್ನು ನಮಗೆ ಸಂಕೇತ ಮಾಡ್ತವೆ. ಅದು ದುರ್ಗಾದೇವಿ ಇರ್ಬೋದು, ಸರಸ್ವತಿ ಮಾತಾ ಇರ್ಬೋದು, ಕಾಳಿ, ಚಾಮುಂಡೇಶ್ವರಿ, ಈ ರೀತಿ ಯಾವುದೇ ರೀತಿಯ ಸ್ತ್ರೀ ಸಂಕೇತವು ಆ ಮಹಾಲಕ್ಷ್ಮಿಯನ್ನೇ ಸೂಚನೆ ಮಾಡುತ್ತೆ. ಹಾಗಾಗಿ ಆ ಒಂದು ತ್ರಿಶಕ್ತ್ಯಾತ್ಮಕವಾಗಿರುವಂಥ ಯಾವುದೇ ರೀತಿಯ ದೇವಿ ಸ್ವರೂಪವನ್ನು ಶುಕ್ರವಾರದಂದು ಪ್ರಾರ್ಥನೆ ಮಾಡೋದು, ಶುಕ್ರವಾರ ದೇವಿ ದೇವರುಗಳ ಸಂದರ್ಶನ ಅಥವಾ ಮಹಾಲಕ್ಷ್ಮಿ ದೇವರ ಸಂದರ್ಶನ, ಮಹಾಲಕ್ಷ್ಮಿ ಅಷ್ಟಕ ಪಠನೆ, ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮ ಅಂದರೆ ನೂರೆಂಟು ನಾಮಗಳನ್ನು ಪಠನೆ ಮಾಡುವಂಥದ್ದು. ಈ ರೀತಿ ಹಲವಾರು ಮಹಾಲಕ್ಷ್ಮಿ ಅಥವಾ ದೇವಿಗೆ ಸಂಬಂಧಪಟ್ಟ ಅನುಷ್ಠಾನಗಳನ್ನು ಮಾಡ್ಬೋದು. ಅಥವಾ ಲಲಿತಾ ಸಹಸ್ರನಾಮ, ಲಲಿತಾ ಅಷ್ಟೋತ್ತರ ಶತನಾಮ, ಇತ್ಯಾದಿಗಳನ್ನು ಪಠನೆ ಮಾಡಿ ಆ ಶುಕ್ರವಾರದಂದು ವಿಶೇಷವಾದ ವ್ರತ ನಿಯಮಗಳನ್ನು ಮಾಡ್ಬೋದು. ಇನ್ನು ಕೆಲವರು ಒಪ್ಪತ್ತು ಊಟದ ಉಪವಾಸ ಅದನ್ನು ಸಹ ಮಾಡ್ತಾರೆ. ಅದು ನಿಮ್ಮ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಬಿಟ್ಟಿದ್ದು. ಹಾಗಾಗಿ ಶುಕ್ರವಾರದಂದು ಮಾಡುವಂಥ ಈ ಅಮ್ಮನವರ ಫಲಿತಾಂಶದಿಂದ ನಿಮಗೆ ಶುಕ್ರನು ಒಂದು ಪ್ರಭಾವ ಭಾಳ ಚೆನ್ನಾಗಾಗುತ್ತೆ. ಅದೇ ರೀತಿ ಈ ನಾರಾಯಣ ಅಥವಾ ವಿಷ್ಣು ಅಂತ ಹೇಳ್ತಾರೆ. ಲಕ್ಷ್ಮಿ ಮತ್ತು ನಾರಾಯಣಲ್ಲಿ ಯಾವುದೇ ಪ್ರತ್ಯೇಕತೆ ಇಲ್ಲ. ಹಾಗಾಗಿ ಲಕ್ಷ್ಮಿಯ ಹೃದಯದಲ್ಲಿ ನಾರಾಯಣ ಇರ್ತಾನೆ, ನಾರಾಯಣನ ಹೃದಯದಲ್ಲಿ ಲಕ್ಷ್ಮಿ ಇರ್ತಾಳೆ ಅನ್ನೋದೊಂದು ಪ್ರತೀತಿ ಇರುತ್ತೆ. ಹಾಗಾಗಿ ಅಂಥ ಲಕ್ಷ್ಮೀ ನಾರಾಯಣ ಹೃದಯ ಸ್ತೋತ್ರ, ಲಕ್ಷ್ಮಿಯ ಒಂದು ಅಷ್ಟಕ ಸ್ತೋತ್ರ, ನಾರಾಯಣ ಒಂದು ಅಷ್ಟೋತ್ತರ ಸ್ತೋತ್ರ, ಈ ರೀತಿ ವಿಷ್ಣುವಿಗೆ ಸಂಬಂಧಪಟ್ಟ ಭಕ್ತಿ ಸಹ ಶ್ರೇಷ್ಠಕರ ಆಗಿದೆ. ಇದಲ್ಲದೆ ಶುಕ್ರನಿಗೆ ಸಂಬಂಧಿತವಾದ ಹಲವಾರು ಶ್ಲೋಕಗಳು ಅಥವಾ ಪೀಡಾ ಪರಿಹಾರ ಶ್ಲೋಕಗಳು ಇವೆಲ್ಲ ಜನಪ್ರಿಯವಾಗಿರ್ತವೆ. ಈ ರೀತಿ ನವಗ್ರಹಗಳ ಸ್ತೋತ್ರದಲ್ಲಿ ಬರುವಂಥ ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಇದು ವೇದವ್ಯಾಸರಿಂದ ರಚಿತವಾದ ನವಗ್ರಹಗಳ ಸ್ತೋತ್ರದ ಶುಕ್ರನ ಶ್ಲೋಕ. ಈ ಶ್ಲೋಕವನ್ನೇ ನೀವು ಆರು ಬಾರಿ ಹೇಳ್ಬೋದು. ಆರು ಅನ್ನೋದು ಶುಕ್ರನಿಗೆ ಒಂದು ಸಾಂಕೇತಿಕವಾದ ಕೊಟ್ಟಂತಹ ಸಂಖ್ಯೆ. ಆರು ಬಾರಿ ಹಿಮಕುಂದ ಮೃಣಾಲಾಭಂ ಶ್ಲೋಕವನ್ನು ಹೇಳ್ಬೋದು. ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಇದನ್ನು ನೀವು ಭಕ್ತಿಯಿಂದ ಪಠನೆ ಮಾಡಿದರೆ ಶುಕ್ರನಿಂದ ನಿಮಗೆ ಒಂದು ವರಸಿದ್ಧಿ ಪ್ರಧಾನವಾಗಿ ಸಿಗುತ್ತೆ. ಅದೇ ರೀತಿ ಪೀಡಾ ಪರಿಹಾರ ಶ್ಲೋಕ ಅಂತ ಹೇಳುತ್ತೆ. ದೈತ್ಯ ಮಂತ್ರಿ ಗುರುಸ್ತೇಷಾಂ ಪ್ರಾಣದಶ್ಚ ಮಹಾಮತಿ ಪ್ರಭುಸ್ತಾರ ಗ್ರಹಣಾಂಚ ಪೀಡಾಹರತು ಮೇ ಭೃಗುಹು. ಇದು ಪೀಡಾ ಪರಿಹಾರ ಶ್ಲೋಕ. ಇದನ್ನು ಸಹ ನೀವು ಆರು ಬಾರಿ ರಿಪೀಟ್ ಮಾಡಿಕೊಂಡು ಭಕ್ತಿಯಿಂದ ಪಠನೆ ಮಾಡಿದರೆ ಆ ಶುಕ್ರನಿಂದ ಉಂಟಾದಂಥ ಯಾವುದೇ ರೀತಿಯ ದೋಷಗಳು, ಅಂದರೆ ವಿಷಮ ಸ್ಥಾನದ ನಮಗೆ ದೋಷಗಳು ನಿವಾರಣೆಗೆ ಉತ್ತಮ ಫಲಿತಾಂಶಗಳು ಸಿಗ್ತವೆ. ದೈತ್ಯಮಂತ್ರಿ ಗುರುಸ್ತೇಷಾಂ ಪ್ರಾಣದಶ್ಚ ಮಹಾಮತಿ ಪ್ರಭುಸ್ತಾರ ಗ್ರಹಣಾಂಚ ಪೀಡಾ ಹರತು ಮೇ ಭೃಗುಹು. ಈ ಶ್ಲೋಕವನ್ನು ನೀವು ಹೇಳ್ಕೊಂಡ್ರೆ ಬಹಳ ಉತ್ತಮವಾದ ಫಲಿತಾಂಶ ಸಿಗುತ್ತೆ. ಅದೇ ರೀತಿ ಭಕ್ತಿ ಮಾರ್ಗ ಆಯಿತು, ದೇವಾಲಯಗಳ ಸಂದರ್ಶನ ಮಾರ್ಗ ಆಯಿತು, ನವಗ್ರಹಗಳ ಸ್ತೋತ್ರ, ಪೀಡಾ ಪರಿಹಾರ ಶ್ಲೋಕಗಳನ್ನು ಅನುಚನವಾಗಿ ಹೇಳ್ಬೋದಾಗಿದೆ. ಇನ್ನು ಇದಲ್ಲದೆ ದಾನ ಧರ್ಮದ ಮಾರ್ಗ ಅಂತ ಬಂದಾಗ ಅಲ್ಲಿ ಅವರೆಕಾಳು ಅನ್ನೋದು ಶುಕ್ರನಿಗೆ ಸಂಬಂಧಿತವಾದ ಧಾನ್ಯ. ಅವರೇ ಅಥವಾ ಅವರ ಜಾತಿಗೆ ಸಂಬಂಧಪಟ್ಟಾಗ ಉದಾಹರಣೆಗೆ ಬೇರೆ ಥರದ ಬೇ ಬೀನ್ಸ್ ಬೀಜಗಳು, ರಾಜ್ಮಾ ಅಂತ ಬರುತ್ತೆ, ಬೀನ್ಸ್ ಬೀಜ ಅಂತ ಬರುತ್ತೆ, ಅಥವಾ ಅಲಸಂದೆ ಬೀಜ, ಇವೆಲ್ಲವೂ ಅವರೇ ಜಾತಿಗೆ ಸಂಬಂಧಿತವಾದ ಒಂದು ಧಾನ್ಯಗಳು. ಅಂತ ಅಂತೆ ಸಂಬಂಧಿತವಾದ ಧಾನ್ಯಗಳನ್ನು ನೀವು ದಾನ ರೂಪವಾಗಿ ಕೊಡ್ಬೋದು. ಇನ್ನು ಶುಕ್ರ ಗ್ರಹನು ವಿಶೇಷವಾಗಿ ಸ್ತ್ರೀ ಸಂಬಂಧಿತವಾದ ಸಾಂಕೇತಿಕವಾಗಿರೋದ್ರಿಂದ ವಿಶೇಷವಾಗಿ ಸ್ತ್ರೀ ವರ್ಗಕ್ಕೆ ಅದು ಯಾವುದೇ ರೀತಿ ಇರ್ಬೋದು, ಅವರಿಗೆ ಅನುಕೂಲವಾಗುವಂಥ ಯಾವುದೇ ರೀತಿಯ ವಸ್ತುಗಳನ್ನು, ವಸ್ತ್ರಾಭರಣಗಳನ್ನು, ಒಡವೆಗಳನ್ನು ಅಥವಾ ಅವರಿಗೆ ಉಪಯೋಗವಾಗುವಂಥ ವಸ್ತುಗಳನ್ನು ದಾನವಾಗಿ ಕೊಡುವಂಥದ್ದು. ಇನ್ನು ಸ್ತ್ರೀ ವರ್ಗವನ್ನು ಅಂದರೆ ನಿಮ್ಮ ಮನೆ, ನಿಮ್ಮ ತಾಯಿನೋ, ನಿಮ್ಮ ಸಹೋದರಿನೋ, ನಿಮ್ಮ ಪತ್ನಿನೋ ಅಥವಾ ನಿಮ್ಮಲ್ಲಿರತಕ್ಕಂಥ ಇನ್ನಿತರ ಸ್ತ್ರೀ ವರ್ಗದವರನ್ನು ನೀವು ಅವರನ್ನು ಗೌರವಿಸಿ ಅವರಿಗೆ ಇಷ್ಟಪಟ್ಟಂಥ ವಸ್ತುಗಳನ್ನು, ವಸ್ತ್ರಾಭರಣಗಳನ್ನು, ಹೂವುಗಳನ್ನು, ಶೃಂಗಾರ ಸಾಮಗ್ರಿಗಳನ್ನು ಅವರಿಗೆ ಒಂದು ಭಕ್ತಿ ವಿನಯಪೂರ್ವಕವಾಗಿ ಅವರಿಗೆ ಕೊಡುವಂಥದ್ದು. ಇವೆಲ್ಲವೂ ಒಂದು ವಿಶೇಷವಾದ ಲಕ್ಷ್ಮೀ ಅನುಗ್ರಹ ಅಥವಾ ಒಂದು ಶುಕ್ರನ ಅನುಗ್ರಹಕ್ಕೆ ಪಾತ್ರರಾಗುವಂತಹ ಘಟನೆಗಳು. ಇವೆಲ್ಲನ್ನು ನೀವು ಸದುಪಯೋಗ ಪಡಿಸಿಕೊಳ್ಳಿ. ಶುಕ್ರವಾರದಂದು ವಿಶೇಷವಾಗಿ ದೇವಿ ಅಥವಾ ಅಮ್ಮನವರ ದೇವಾಲಯಗಳ ಸಂದರ್ಶನ ಮಾಡುತ್ತಾ ಭಕ್ತಿಯಿಂದ ನಡ್ಕೊಂಡ್ರೆ ಖಂಡಿತ ಶುಕ್ರ ಅನುಗ್ರಹ ತಮಗೆಲ್ಲರಿಗೂ ಆಗಲಿ. ಈ ವಾಹಿನಿಯನ್ನು ತಾವೆಲ್ಲರೂ ನಿರಂತರ ವೀಕ್ಷಿಸಿದ್ರೆ, ಪ್ರೋತ್ಸಾಹಿಸಿದ್ರೆ, ಸಬ್ಸ್ಕ್ರೈಬ್ ಮಾಡಿದರೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಮುಂದೆ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.